ಆಕಾಶವಾಣಿ.
ಕಾಡ ಕಟ್ಟಿ ನವನಾಡ ಕಟ್ಟಿ ಈ ನೆಲಕ್ಕೆ ನಮಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ, ಕಾಡ ಬೆಳೆಸ ಬನ್ನಿ, ನಮ್ಮ ನಾಡ ಉಳಿಸ ಬನ್ನಿ.
ಜಾನಪದ ಪ್ರಕಾರದಲ್ಲಿ ವಿವಿಧ ಜಾನಪದ ಕಲೆಗಳಲ್ಲಿ ಹೆಸರು ಮಾಡಿದ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಚಿಕ್ಕಾನವಂಗಲದ C.M. ಶಂಕರಪ್ಪ ಅವರೊಂದಿಗಿನ ಸಂವಾದದ ಎರಡನೆಯ ಭಾಗ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.
ಕೇಳುಗರೆ, ಅಳೆದು ಹೋಗ್ತಾ ಇರತಕ್ಕಂತಹ ಜಾನಪದ ಕಲೆಗಳನ್ನು ಉಳಿಸಿ ಬೆಳೆಸುವಲ್ಲಿ ಹತ್ತು ಹಲವರ ಪ್ರಯತ್ನ ನಡೀತಾನೇ ಇದೆ. ಅದರಲ್ಲಿ ನಾವು ಹಿಂದಿನ ವಾರ ನಿಮಗೆ ಕೇಳಿಸ್ತಾ ಇದ್ವಿ, ಜನಪದ ಪ್ರಕಾರದ ವಿವಿಧ ಕ್ಷೇತ್ರಗಳಲ್ಲಿ ಕೆಲಸ ಮಾಡಿದಂತಹ ಒಬ್ಬ ವ್ಯಕ್ತಿಯನ್ನು ಚಿಕ್ಕನಮಂಗಲದ C.M. ಶಂಕರಪ್ಪನವರು. ಅವರು ಈ ಹಾಡನ್ನು ಜನಜಾಗೃತಿಗಾಗಿ ಹೇಳ್ತಾ ಇದ್ದನ್ನು ನೀವು ಕೇಳ್ತಾ ಇದ್ರಿ. ಇಂದು ಅವರೊಟ್ಟಿಗೆ ನಡೆಸಿದ ಸಂವಾದದ ಮುಂದಿನ ಭಾಗವನ್ನು ಕೇಳೋಣ.
ಕೆರೆ ಕುಂಟೆ ಕಟ್ಟಿ ಬಾವಿ ಬಂಕ ಮಾಡಿ ನೆಲಕ್ಕೆ ಇಳಿಸಬೇಕು, ನೀರ ಮಣ್ಣಲ್ಲಿ ಇಂಗಿಸಬೇಕು, ಬರಕೆ ತಡೆಯ ನೊಡ್ಡಬೇಕು.
C.M. ಶಂಕರಪ್ಪನವರ ಕಾರ್ಯಕ್ರಮಕ್ಕೆ ಪುನಃ ನಿಮಗೆ ಸ್ವಾಗತ. ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ನೀವು ಈ ಒಂದು ಜನಜಾಗೃತಿ, ನೀರನ್ನು ಇಂಗಿಸಬೇಕು, ಕಾಡನ್ನು ಬೆಳೆಸಬೇಕು ಅಂತೆಲ್ಲ ಹಾಡಿನ ಮೂಲಕ ತಿಳಿಸ್ತಾ ಇದ್ರಿ. ಇದು ನಮ್ಮ ಒಂದು ರೀತಿಯಲ್ಲಿ ರೈತರಿಗೆ ಯಾವ ರೀತಿಯಲ್ಲಿ ಕಾಡನ್ನು ಬೆಳೆಸಬೇಕು ಅನ್ನೋದು, ಸಾರ್ವಜನಿಕರು ಕಾಡನ್ನು ಬೆಳೆಸಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮಾಹಿತಿಯನ್ನು ಈ ರೀತಿಯ ಜಾಗೃತಿಯಲ್ಲಿ ಹೇಳ್ತಾ ಇದ್ರಿ.
ಹೌದು ಸರ್, ಹೌದು.
ಇದನ್ನು ತಾವು ಸಾಮಾನ್ಯವಾಗಿ ಬೀದಿ ನಾಟಕದಲ್ಲಿ ಹೇಳ್ತೀರಿ ಅಂತ ಕಾಣುತ್ತೆ.
ಬೀದಿ ನಾಟಕದಲ್ಲಿ ಜಾಸ್ತಿ ಹೇಳ್ತೀವಿ.
ಎಷ್ಟು ಬೀದಿ ನಾಟಕ ಮಾಡಿದ್ರಿ ಇದುವರೆಗೆ?
ಸುಮಾರು ಮಾಡಿ ಸರ್, ಎಷ್ಟು ಮಾಡಿದ್ವಿ ನಮಗೆ ಲೆಕ್ಕ ಗೊತ್ತಿಲ್ಲ.
ಹಾಂ ಹಾಂ ಹಾಂ
ಸಾಕ್ಷರತೆಯಲ್ಲಿ ಬೀದಿ 1992-93ನೇ ಸಾಲಿನಲ್ಲಿ ಚಿಕ್ಕಮಗಳೂರಲ್ಲಿ ಸಾಕ್ಷರತೆ ಉಟ್ಕೊಳ್ಸ ಆಗನೂ ಕೂಡ ನಾವು ಬೀದಿ ನಾಟಕದಲ್ಲೇ ನಾವು ಇದ್ದು, ಹೆಚ್ಚಿನದಾಗಿ ನಮ್ಮನ್ನು DC ಅವರು ತರಬೇತಿಗಳಿಗೆ ಜಾಸ್ತಿ ಕಳಿಸಿ ನಮಗೆ ನಮ್ಮನ್ನೇ ನಿರ್ದೇಶಕರಾಗಿ ಮಾಡಿ ಸಾಕಷ್ಟು ತಂಡಗಳನ್ನ ನಾವು ಮಾಡಿ ಮತ್ತು ನಮ್ಮದೇ ಒಂದು ತಂಡನ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲೆಲ್ಲ ನಾವು ಇದು ಮಾಡಿದ್ವಿ ಸರ್.
ಹ್ಞೂ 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 ಈಗ ಬೀದಿ ನಾಟಕಕ್ಕೂ ಸಾಮಾನ್ಯ ನಾಟಕಕ್ಕೂ ಏನಾದರೂ ವ್ಯತ್ಯಾಸ ನೋಡಿದ್ದೀರಾ ತಾವು?
ಅಂದರೆ ಬೀದಿ ನಾಟಕದಲ್ಲಿ ನೇರವಾಗಿ ಕಣಕ್ಕಿಳಿತೀವಿ ಸರ್.
ಹ್ಞೂ
ಈ ಬೀದಿ ನಾಟಕದಲ್ಲಿ ಏನಾಗುತ್ತೆ ಅಂತಂದರೆ, ಈಗ ಕಾಫಿ ಕುಡಿಯೋದನ್ನು ಇಲ್ಲಿ ಕೈಲಿ ಮಾಡೋದು ತೋರಿಸ್ತೀವಿ.
ಹಾಂ
ಅದೇ ನಾಟಕ ವೇದಿಕೆ ನಾಟಕ ಮಾಡ್ತೀವಿ ಅಂತಂದರೆ ಅವ್ರು ಲೋಟದಲ್ಲಿ ತಗೊಂಡು ನಾವು ಕಾಫಿನ ಈ ಥರ ಕುಡಿತೀವಿ. ಬೀದಿ ನಾಟಕದಾಗ ಹಂಗಲ್ಲ, ಅದನ್ನು ತೋರಿಸ್ಕೊಡ್ತೀವಿ ಅಷ್ಟೇ.
ಹಾಂ
ಮರ ಗಿಡ ಅಂತ ಈಗ ಮರ ಗಿಡ ಹಿಂಗಿದೆ ಅಂತ ನಾವು ತೋರಿಸ್ಕೊಡ್ತೀವಿ.
ಹಾಂ
ಈ ಥರ ಮನೆ, ಈ ಥರ ಮನೆ ಇರ್ತೈತಿ, ಸಿಂಬಾಲಿಕ ಇರ್ತೈತಿ.
ಎಲ್ಲ ಸಿಂಬಾಲಿಕ್ ಆಗಿರುತ್ತೆ. ಹಾಂ, ಆಮೇಲೆ ಬೀದಿ ನಾಟಕ ಅಂತಂದರೆ ನೀವು ಮನೆ ಮನೆಯ ಹತ್ರ ಹೋಗಿ ನೀವೇ ನಾಟಕ ಆಡೋವಂಥದ್ದು.
ಹೌದೌದು, ನಾವೇ ನಾಟಕ
ನೀವು ಹೋಗ್ತಿದ್ದಾಗೆ ಜನ ಸೇರ್ತಾರೆ, ಜನ ಸೇರಿಸ್ಬಿಟ್ಟು ನಾಟಕ ಮಾಡೋದಲ್ಲ ಇದು.
ನಾವೇ ಜನ ಸೇರಿಸ್ತೀವಿ ಸರ್.
ಹಾಂ ಹಾಂ
ಕಂಜರಿಗಳು ಬಡಿದು ಆಮೇಲೆ ಸುಮ್ಮನೆ ಜನಗಳು ಹಾವಿನಾಟ ಆಡ್ತೀವಿ. ಅರೆ ಸಬಿತಾಲೆ ಬಾಚವ್ ಬಾ, ಇದು ಬಾಬಾ ಬುಡಿಗೆ ಹಿಡಿಯಲ್ಲಿ ಹಿಡಿದ ದಾಸರಾವ್ ಸ್ವಾಮಿ, ಹಾವಿಗೆ ಹೊರಗೆ ಬಿಡ್ತೀವಿ, ಎಲ್ಲರೂ ಹೊರಗೆ ಬನ್ನಿ ಸ್ವಾಮಿ ಅಂತಂತಂದು ಜನಗಳನ್ನೆಲ್ಲ ನಾವು ಈ ಥರ ಇದು ಮಾಡಿ ಜೋಕ್ ಮಾಡಿ ಮಾಡಿ ಜನಗಳು ಸೇರಿಸಿ ಅವಾಗ ಒಂದು ಎರಡು ಹಾಡುಗಳನ್ನ ಹಾಡಿ ಆ ಜಾಗೃತಿಯ ನಾಟಕಗಳನ್ನ ನಾವು ಕೊಡ್ತೀವಿ.
ಹ್ಞೂ ಹ್ಞೂ ಹೇಳಿ ಜಾಗೃತ ಮಾಡ್ತೀರಿ. ಪರಿಸರ ಜಾಗೃತಿ ರೀತಿಯಲ್ಲೇನೆ ತಾವು ಆರೋಗ್ಯ ಇಲಾಖೆಗೂ ಕೂಡ ಜಾಗೃತಿ ಹಾಡುಗಳನ್ನು ಕಟ್ಟಿ ಹೇಳ್ತಾ ಇದ್ರಿ.
ಹಾಂ, ಆರೋಗ್ಯ ಇಲಾಖೆ ಹೋದ್ವಿ, ಹೌದು, ಅದರಲ್ಲೂ ಹಾಡಿದ್ದೀವಿ. ಮತ್ತು ಇಲ್ಲಿ ಸಾಕ್ಷರತೆಯಲ್ಲೂ ಕೂಡ ಹಾಡಿದ್ದೀವಿ ಸರ್.
ಸಾಕ್ಷರತಾ.
ಸಾಕ್ಷರತೆ ಹಾಡುಗಳನ್ನು ಕೂಡ ಹಾಗೇನೆ ಅಲ್ಲಿ ಫಸ್ಟು ಹಾಡುಗಳನ್ನ ಹಾಡಿ ನಂತರ ಬೀದಿ ನಾಟಕ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್
ಅದರಲ್ಲಿ ಒಂದು ಅಕ್ಷರ ಗೀತೆನ ಒಂದು ಹಾಡ್ತೀವಿ ಸರ್.
ಹ್ಮ್.
ಓ ಎಲ್ಲೆಲ್ಲೂ ಅಕ್ಷರ ಬಾವುಟ ಹಾರಲಿ, ಎಲ್ಲೆಲ್ಲೂ ಅಕ್ಷರದಾರ ಹರಿಯಲಿ. ಓ ಎಲ್ಲೆಲ್ಲೂ ಅಕ್ಷರ ಬಾವುಟ ಹಾರಲಿ, ಎಲ್ಲೆಲ್ಲೂ ಅಕ್ಷರದಾರ ಹರಿಯಲಿ. ಓ ಎಲ್ಲೆಲ್ಲೂ ಅಕ್ಷರದಾರ ಹರಿಯಲಿ. ಅಣ್ಣಯ್ಯ ಬಾರೋ ತಮ್ಮಯ್ಯ ಬಾರೋ ಅಕ್ಕಮ್ಮ ಬಾರಮ್ಮ ತಂಗ್ಯಮ್ಮ ಬಾರಮ್ಮ. ಅಣ್ಣಯ್ಯ ಬಾರೋ ಅಕ್ಕಮ್ಮ ಬಾರೋ ತಂಗ್ಯಮ್ಮ ಬಾರಮ್ಮ. ಅಣ್ಣಯ್ಯ ಬಾರೋ ಅಕ್ಕಮ್ಮ ಬಾರೋ ಅಕ್ಷರವ ಕಲಿಯೋಣ ಬಾರಮ್ಮ. ಓ ಎಲ್ಲೆಲ್ಲೂ ಅಕ್ಷರ ಬಾವುಟ ಹಾರಲಿ, ಎಲ್ಲೆಲ್ಲೂ ಅಕ್ಷರದಾರ ಹರಿಯಲಿ. ಓ ಎಲ್ಲೆಲ್ಲೂ ಅಕ್ಷರದಾರ ಹರಿಯಲಿ. ಓ ಲಲ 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 ಲಲ.
ಈ ರೀತಿಯಲ್ಲಿ ಅಕ್ಷರ ಜಾಗೃತಿಯನ್ನು ಮೂಡಿಸುವ ನಿಟ್ಟಿನಲ್ಲಿನೂ ಕೂಡ ಹಾಡಿದ್ರಿ.
ಹೌದು.
ತಾವು ಈ ಎಲ್ಲ ಪ್ರಕಾರಗಳ ಮಧ್ಯದಲ್ಲಿ ಸಾಹುಕಾರನಾಗ್ಬಿಟ್ರಲ್ಲ, ಇದು ಹೇಗೆ ಇದು?
ಹ್ಞೂ ಹ್ಞೂ ನೀನು ಸಾಹುಕಾರನಾಗು ಅಂತೇಳಿ ಒಂದು ನಾಟಕನ ನಮ್ಮೂರಲ್ಲಿ ಕಲಿಸಿದ್ವಿ ಸರ್. ನಮ್ಮದು ಹಳ್ಳಿ, ಅವರು ತಮಿಳಿಯನ್ಸು ಮತ್ತು ಬೇರೆ ಬೇರೆ ಜನಾಂಗ ಎಲ್ಲ ಇದ್ದರು.
ಹಾಂ ಹ್ಮ್ ಹ್ಮ್
ಅವರು ಎಜುಕೇಷನ್ ಇರಲ್ಲ ಸರ್, ಯಾರೂ ಕೂಡ ಓದಿರಲ್ಲ ಅವರು.
ಹ್ಮ್
ಅವರಿಗೆ ಒಂದು ನೀನು ಸಾಹುಕಾರನಾಗ ನಾಟಕನ ಸುಮಾರು ಭಾಳ ವರ್ಷದಾಗೆ.
ಹ್ಮ್
ಆವಾಗ ಈ TV ಮಾಧ್ಯಮಗಳೆಲ್ಲ, ಈಗಿನ TVದ ನಾಟಕಗಳು ಈಗ ಯಾರು ನೋಡೋದಿಲ್ಲ ಸರ್.
ಹ್ಮ್ ಹ್ಮ್.
ಈಗೆಲ್ಲ ಭಾಳ ಕಷ್ಟ, ಈಗೆಲ್ಲ ಆರ್ಕೆಸ್ಟ್ರಕ್ಕೆ ಮಾರು ಹೋಗ್ಬಿಟ್ಟಿದ್ದಾರೆ. ಇವತ್ತು ಆರ್ಕೆಸ್ಟ್ರಾ ಅಂದರೆ ಜನಗಳು ಎಲ್ಲೆಲ್ಲೂ ನೋಡಬಾರ್ದು, ಆ ಥರ ಕೂತಿರ್ತಾರೆ. ಅದೇ ನಮ್ಮಂಥ ಜಾನಪದ ಕಲಾವಿದರು ಬಂದಿದ್ದಾರೆ ಅಂತಂದರೆ ಅಜ್ಜಿ ಕತೆ ಅಂತ ಅಂದ್ಬಿಡ್ತಾರೆ ಸರ್. ಅದೇನೇ ಹೇಳ್ತಾರೆ ನೋಡಿ, ಕುಕ್ಕರ್ನೆಗಳ ಕೂಳು ಹೊಟ್ಟೆ ಒಳಗೆ ಇಳಿಯದೆ ತಡ ನಿಕ್ಕರ್ನೆ ಚಕ್ಕರ್ ಒಳಗೆ ನೆಕ್ಕನಾಯಿ ಕುರೋ ಕುರೋ ಅಂದುತ್ತಂತೆ. ಹಂಗೆ ಆಗ್ತವೆ ಅವೆಲ್ಲ ಆರ್ಕೆಸ್ಟ್ರಾ ಅವೆಲ್ಲ. ನಮ್ಮ ಜಾನಪದ, ನಿಜವಾದ ಜಾನಪದ ಯಾವತ್ತೂ ಕೂಡ ಮಾಸೋದಿಲ್ಲ, ಹಂಗಿರುತ್ತೆ ಸರ್ ಇದು.
ಈ ನೀನು ಸಾಹುಕಾರನಾಗುವಂತ ಏನು ಸಾಹುಕಾರನ ಮಾಡಿದ್ರಿ ಇಲ್ಲ ಅವ್ರನ್ನ?
ಹಾಂ, ಅದರಲ್ಲಿ ನಾಟಕ ಅವರಿಗೆ ಕಲಿಸಿದೆ ಸರ್. ನಾಟಕನ ಭಾಳ ಚೆನ್ನಾಗಿ ಮಾಡಿರು.
ಹಾಂ ಹ್ಮ್
ಅದರಲ್ಲಿ ನಾಟಕಗಳಲ್ಲಿ ಒಳ್ಳೊಳ್ಳೆ ಪಾತ್ರಗಳು ಎದ್ದು, ಅದರಲ್ಲಿ ಸಾಹುಕಾರನ ಪಾತ್ರಗಳು, ಭಾಷೆ, ಅಲ್ಲಿ ಒಬ್ಬ ಸುಬ್ಬ ಅಂತೇಳಿ ಒಂದು ನಾಟಕದ ಪಾತ್ರದಲ್ಲಿ ಇರ್ತೀವಿ, ಅವನು ಮನೆ ಹಾಳು.
ಹ್ಮ್ ಹ್ಮ್
ಇನ್ನೊಬ್ಬ ಸಾಹುಕಾರ ಇರ್ತಾನೆ, ಅವನು ತಮಿಳೇನ್ಸಲ್ಲ. ಅವನಿಗೆ ನಾನು ಎಷ್ಟೇ ಸ್ವಚ್ಛವಾಗಿ ಕನ್ನಡ ಹೇಳಿದ್ರು ಕೂಡ ಅವನು ಕೇಳ್ತಿರಲಿಲ್ಲ. ಅವನು ಒಂದು ಕಟ್ಟಿನಲ್ಲಿ 100 100 ರೂಪಾಯಿಗಳನ್ನು ನೀನು ಬಿಟ್ಟರೆ ಇನ್ಯಾರು ತೆಗೆದುಕೊಂಡಿಲ್ಲ ಅಂತೇಳಿ ಚಾಟೆ ಹೊಡಿಬೇಕು ಸರ್. ಇವನಿಗೆ ಆ ನಾಟಕ ದಿವಸ ಏನಾಗ್ಬಿಡ್ತು, ಇವನಿಗೆ ಒಳ್ಳೆ ಆವೇಶ ಆಗಿಬಿಟ್ಟಿದ್ವಿ. ಇವನಿಗೆ ಜುಬ್ಬ ಪೈಜಾಮ ಜುಬ್ಬ ಹಾಕಿಬಿಟ್ಟಿದ್ದೀವಿ, ಶಲ್ಯ ಹಾಕಿಬಿಟ್ಟಿದ್ದೀವಿ, ಒಂದು ಇದ್ಲಿಟ್ಟು ಕೈಯಾಗ ಒಂದು ಕೋಲು ಕೊಟ್ಬಿಟ್ಟಿದ್ದೀನಿ, ದಪ್ಪದ ಮೀಸೆ ಹಾಕಿಬಿಟ್ಟಿದ್ದೀವಿ. ಇವನಿಗೆ ಒಳ್ಳೆ ಆವೇಶ ಬಂದ್ಬಿಟ್ಟಿದ್ವಿ. ಎಲ್ಲ ಈ ಸುಬ್ಬ, ಈ ನೀನು ನನ್ನ ಮನೆಯಲ್ಲಿ ನೀನಲ್ಲದೆ ಇನ್ಯಾರು ಕಳ್ಳತನ ಮಾಡಿಲ್ಲ, ಒಂದು ಕಟ್ಟಿನಲ್ಲಿ ನೂಲು ನೂಲು ರೂಪಾಯಿಗಳನ್ನು ನಿನ್ನ ಬಿಟ್ಟರೆ ಇನ್ಯಾರು ತಗೊಂಡು ಹೋಗಿಲ್ಲ ಅಂತೇಳಿ ಅವನಿಗೆ ಚಾಟೆ ಹೊಡಿ. ಇವನಿಗೆ ಆವೇಶ ಬಂದ್ಬಿಟ್ಟಿ ಸರ್, ನಿಜವಾಗಿ ಹೊಡಿತಾನೆ ಅವನು. ಅಯ್ಯ ಸ್ವಾಮಿ ನಾನಿಲ್ಲ, ನಾನು ತಕ್ಕೊಂಡಿಲ್ಲ, ನಾನು ತಕ್ಕೊಂಡಿಲ್ಲ ಅಂತಂತೇಳಿ ಅಂತಂದ್ರೆ ಕೇಳಂಗಿಲ್ಲ. ನಿಜವಾಗಿ ಅವನು ಹೊಡಿತಾ ಇದ್ದಾನೆ, ಇವನು ಹೊಡಿಬಾರ್ದು ಸ್ವಾಮಿ ಹೊಡಿಬಾರ್ದು ಸ್ವಾಮಿ ನಿಜವಾಗೂ ಹೇಳ್ತಾ ಇದ್ದಾನೆ ಸರ್. ನಾಟಕ ಎಲ್ಲ ಮುಗಿದ ಮೇಲೆ ಅವನು ಎಲ್ಲ ಬಟ್ಟೆ ಬಿಚ್ಚಿ ನೋಡು ಸಂಕ್ರಣ ಎಲ್ಲ ಮೈಯೆಲ್ಲ ಬಾಸುಂಡ ಅಂತಂತ ಹೇಳ್ತಾ ಇದ್ದಾನೆ ನನಗೆ. ಭಾಷೆಗಳು ಅಂದರೆ
ಅಂದರೆ ನಾಟಕದಲ್ಲಿ ಒಂದು ರೀತಿಯಲ್ಲಿ ಪಾತ್ರದ ಆವೇಶ ಆದಾಗ ಅವರಿಗೆ ತಾವು ಪಾತ್ರಧಾರಿಗಳು ಅನ್ನುವಂಥ ಕಲ್ಪನೆಯೂ ಕೂಡ ಇಲ್ಲದೆ ಅಂತ ನಾಟಕವನ್ನು ಪ್ರಸ್ತುತಪಡಿಸುವಂಥದ್ದನ್ನು ಹಲವು ಪ್ರಸಂಗಗಳನ್ನು ನೋಡ್ತೀವಿ ಶಂಕರಪ್ಪನವರೇ.
ಹೌದು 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 ಅವರಿಗೆ ಹೌದು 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 ಹ್ಞೂ ಹೌದು ಹೌದು ಹ್ಞೂ ಹ್ಞೂ ಹೌದು ಹೌದು ಸರ್.
ಹಾಗೆಯೇ ತಾವು ಲಾವಣಿಯನ್ನು ಕೂಡ ಹಾಡ್ತಾ ಇದ್ರಿ. ಲಾವಣಿಯನ್ನು ಯಾವ ಇಲಾಖೆಗಾಗಿ ತಾವು ಹಾಡಿದ್ದು?
ಆರೋಗ್ಯ ಇಲಾಖೆಯಲ್ಲೂ ಕೂಡ ನಾವು ಹಾಡಿದ್ವಿ ಸರ್.
ಹಾಂ
ಅಲ್ಲಿ ಒಂದು ಲಾವಣಿನೂ ಹಾಡ್ತಾ ಇದ್ವಿ ಸರ್.
ಹಾಂ.
ಕಬ್ಬನ ಹಳ್ಳಿಯ ಸಿಬ್ಬನ ಕತೆ ಇದು, ಪೇಳುವೆ ಕೇಳಿರಿ ಜನರೆಲ್ಲ. ಇಬ್ಬರು ಎಂಡಿರ ಮಕ್ಕಳ ಕಾಟದಿ ಸಿಬ್ಬನು ಸೋತನು ಸುಳ್ಳಲ್ಲ. ನಮ್ಮೂರೊಳಗ ಎಮ್ಮೆಯ ಸಾಹುಕಾರ ಒಬ್ಬನೇ ಮಗನೇ ಎಂದಾಗ ನಾಮೇಲೆ ತಾಮೇಲೆ ಎನ್ನುತ್ತ ಬಂದರು ಕನ್ಯಾ ಪಿತೃಗಳಾಗಾಗ. ಸೊಕ್ಕಿದ ಸಿಬ್ಬನು ಒಬ್ಬಳು ಸಾಲದೆ ಆದನು ಇಬ್ಬರ ಎಂಡಿರನು. ಒಬ್ಬಳಿಗಾರು ಇನ್ನೊಬ್ಬಳಿಗೇಳು ಚೊಕ್ಕದಿ ಎಣಿಸಿದ ಮಕ್ಕಳನು. ಮಕ್ಕಳ ಮಳೆಯದು ನಿಲ್ಲದು ಪಕ್ಕನೆ ಕುಟುಂಬ ಯೋಜನೆ ಮಾಡೆಂದು ಕೇಳಿದ ಜನರಿಗೆ ಹೇಳಿದ ಸಿಬ್ಬನು ನಮಗೆ ಎಷ್ಟಾದರೂ ನಿಮಗೇನೋ. ದಶಕವು ಎರಡದು ಕಳೆಯಲು ಒಟ್ಟಿಗೆ 20ಆದವು ಮಕ್ಕಳವು. ತಲೆ ಬಿಸಿಯಾಗಲು ನೋಡಲು ಆಸ್ತಿಯು ಬಾರದು ಒಂದೊಂದು ಎಕ್ಕರೆಯೋ. ಸಿಬ್ಬನು ಓಡಿದ ಬ್ಯಾಂಕಿನೊಳಗಾಕ್ಷಣ ತೀಡನು ಮಾಡಲು ಹಣ ತರಲು ಮನೆ ಮಠ ಆಸ್ತಿಯ ಮಾರಿದ ಸಿಬ್ಬನು ಬ್ಯಾಂಕಿನ ಸಾಲಕ್ಕೆ ಸರಿ ಹೋಯ್ತು. ಹರಿವದು ಮಾಡಿತು ಮನವದು ಮರಗಿತು ಮಕ್ಕಳೇ ನನಗೆ ಹತಿಯಾದವು. ಮಾನಕ್ಕೆ ಹಂಜಿ ಪ್ರಾಣವ ತೊರೆಯಲು ಪಾಲಿಡಾಲ್ಗೆ ಶರಣಾದ, ಪಾಲಿಡಾಲ್ಗೆ ಶರಣಾದ. ಸಿಬ್ಬನು ಸತ್ತನು ಮಕ್ಕಳ ಗತಿಯೇನು ಇದ್ದಂತಹ ಆಸ್ತಿಯು ಇಲ್ಲ. ಕೂಲಿಯ ಮಾಡುತ್ತ ಭಿಕ್ಷೆಯ ಬೇಡುತ್ತ ದಿನಗಳು ಕಳೆದರು ಇನ್ನೆಲ್ಲ. ಸಿಬ್ಬಗೆ ಇಬ್ಬರು ಮಕ್ಕಳಿದ್ದರೆ ಇಂಥ ಗತಿಯದು ಬರುತ್ತಿತ್ತೇ. ಮಕ್ಕಳು ಎರಡೇ ಆಸ್ತಿ ಮಿಕ್ಕಿದ್ದೆಲ್ಲ ಜಾಸ್ತಿ ಎಂಬುದರಿದುವೇ ಸಾಕ್ಷಿ. ಲಾವಣಿ ಕೇಳಿದ ಜನಗಳೇ ಮಾಡಿರಿ ತಕ್ಷಣ ಕುಟುಂಬ ಯೋಜನೆಯ. ನಾಡಿನ ಉದಯಕ್ಕೆ ಮಿತ ಸಂತಾನವು ಬೇಕೇ ಬೇಕೆಂದು ಕೇಳಿರಯ್ಯ. ನಾಡಿನ ಉದಯಕ್ಕೆ ಮಿತ ಸಂತಾನವು ಬೇಕೇ ಬೇಕೆಂದು ಕೇಳಿರಯ್ಯ, ಬೇಕೇ ಬೇಕೆಂದು ಕೇಳಿರಯ್ಯ, ಬೇಕೇ ಬೇಕೆಂದು ಕೇಳಿರಯ್ಯ.
ಇವು ತಾವು ಆರೋಗ್ಯ ಇಲಾಖೆಗೆ ಕುಟುಂಬ ಯೋಜನೆಗೆ ಸಂಬಂಧಪಟ್ಟಂತೆ ಬೀದಿ ನಾಟಕಗಳ ಮುಖಾಂತರ ಜನರನ್ನು ಜಾಗೃತಗೊಳಿಸಿದಂಥದ್ದು ಶಂಕರಪ್ಪನವರೇ.
ಹೌದು ಸರ್. ಹೌದು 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 ಸರ್.
ಅದರಲ್ಲಿ ಈ ಹಾಡ ಹುಡುಗಿ ತ್ಯಾಕು ಇದೇನಿದು?
ಇದು ಈ ಚಿಕ್ಕ ವಯಸ್ಸಿಗೆ ಹೆಣ್ಣು ಮಕ್ಕಳನ್ನೇ ಆಗಲಿ ಗಂಡು ಮಕ್ಕಳನ್ನೇ ಆಗಲಿ ಮದುವೆ ಮಾಡಬಾರ್ದು ಸರ್.
ಹಾಂ
ಆ ಮದುವೆ ಮಾಡಿದರೆ ಏನಾಗುತ್ತೆ ಅನ್ನೋದನ್ನು ನಾವು ರೂಪಕಗಳನ್ನು ಮಾಡಿ ತೋರಿಸ್ತೀವಿ ಸರ್. ಅಂದರೆ ಅದರಲ್ಲಿ ನಮ್ಮಲ್ಲಿ ಇನ್ನೂ ವರ್ಕ್ ಇವರಿದ್ದಾರೆ, ಕಲಾವಿದರಿದ್ದಾರೆ, ಅವರು ಸೇರಿಕೊಂಡು ಆ ರೂಪಕನೇ ಮಾಡ್ತೀವಿ.
ಹ್ಞೂ ಹಾಂ
ಅಂದರೆ ಉದಾಹರಣೆಗೆ ಒಂದು ಹಾಡ ಹುಡುಗಿ ಯಾತಕೋ ಕಾಡ ಹುಡುಗ ಗಿಳಿಯ ಜೊತೆ ಸೇರಿದಂತೆ ಆಗಿಡುಗ, ಹಾ ಹಾಡ ಹುಡುಗಿ ಯಾತಕೋ ಕಾಡ ಹುಡುಗ ಗಿಳಿಯ ಜೊತೆ ಸೇರಿದಂತೆ ಹಾಗಿಡುಗ, ಹಾ ಗಿಳಿಯ ಜೊತೆ ಸೇರಿದಂತೆ ಆಗಿಡುಗ. ಆವಾಗ ಮತ್ತೆ ಗಂಡು ಹೆಣ್ಣು ಬರ್ತೇವೆ, ಆವಾಗ ಗಂಡು ಹೆಣ್ಣುವೆ ಇದು ಅಂದರೆ ಮಾತಾಡೋಂಗಿಲ್ಲ, ಮಾತಾಡೋದಂಗಿರಲ್ಲ.
ಹ್ಞೂ ಹ್ಞೂ ಹ್ಞೂ
ಆವಾಗ ಗಂಡು ಹೆಣ್ಣು ಬರೋ, ಗಂಡು ಗಂಡು ಬರಲಿ ಗಂಡು ಬರಲಿ ಹಂಗೆ ಸೂಕ್ಷ್ಮ ಸರ್.
ಹಾಂ
ಆ ಗಂಡು ಬರುತ್ತೆ, ಗಂಡು ಹೆಣ್ಣು ಹೆಣ್ಣು ಕರ್ಕೊಂಬರಿ, ಗಂಡು ಹೆಣ್ಣು ಬರುತ್ತೆ. ಆಮೇಲೆ ಇಬ್ಬರು ತಾಳ್ರಪ್ಪ ಹೂವಿನಾರ ತಾಳಪ್ಪ ಹೂವಿನಾರ ಅಂತ ಗಂಡು ಅವ್ನು ಹೂವಿನಾರ ಹಾಕಿಸ್ತೀವಿ.
ಹ್ಞೂ
ಹಾಗೆ ನಾಟಕದ ರೂಪವಾಗಿ, ಅಂದರೆ ಮಾತಾಡೋಂಗಿಲ್ಲ.
ಅಂದರೆ ಯಾವುದೇ ರೀತಿಯಲ್ಲಿ ಬಾಲ್ಯ ವಿವಾಹವನ್ನು ಮಾಡಬೇಡಿ.
ಹಾಂ, ಬಾಲ್ಯ ವಿವಾಹ, ಬಾಲ್ಯ. ಆವಾಗ ತಾಳಿಯನ್ನು ಕಟ್ಸ್ಬಿಡ್ತೀವಿ, ಕೈ ಹಿಡ್ಕೊಳ್ರಪ್ಪ ನಡುವನು.
ಹಾಂ
ವಯಸ್ಸಿಲ್ಲ ಬಯಸಿಲ್ಲ ಮದುವೆಯ ಮಾಡ್ತಾರೆ, ಅರಿವಿಲ್ಲ ಗುರುವಿಲ್ಲ ಅವಳೇನ ಆಗುತ್ತಾಳೆ, ಎಳೆ ವಯಸ್ಸು ಎಳೆ ಮನಸ್ಸು ಗಂಡನ ಕೂಡ್ಯಾಳೆ, ಆಡ ಹುಡುಗಿಗ್ಯಾತಕೋ ಕಾಡ ಹುಡುಗ. ಇದು ಮತ್ತೆ ರೂಪಕ ಬರುತ್ತೆ, ಮತ್ತೆ ಹಾಡು ಅಲ್ಲವ್ರು ಡ್ಯಾನ್ಸ್ ಮಾಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಮತ್ತೆ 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 ಬರುತ್ತೆ. ಆವಾಗ ತೊಟ್ಲು ಮಾಡಿರ್ತಾರೆ ಇಬ್ಬರು.
ಹಾಂ.
ಮತ್ತೆ
ಅಲ್ಲ, ಕೊನೆಯಲ್ಲಿ ಯಾವ ರೀತಿಯಲ್ಲಿ ಸಂದೇಶವನ್ನು ಹೇಳ್ತೀರಿ?
ಸಂದೇಶವನ್ನು ಇದು
ಅಂದರೆ ಮದುವೆ ಮಾಡಿಸೋದು ತಪ್ಪು ಅನ್ನೋ ಥರದ ಸಂದೇಶಗಳನ್ನು ಹೇಗೆ ಹೇಳ್ತೀರಿ?
ತಪ್ಪು ಅನ್ನೋದು ಇಲ್ಲಿ ಹೇಳ್ತೀವಿ ಸರ್.
ಹಾಂ
ಆಡುವ ವಯಸ್ಸಲ್ಲಿ ಹಾಡ್ಕೊಂಡು ಇರಬೇಕು, ಓದುವ ವಯಸ್ಸಲ್ಲಿ ಓದ್ಕೊಂಡು ಇರಬೇಕು, 21 ನಂತರ ಮದುವೆಯ ಮಾಡಬೇಕು, ಹಾಡ ಹುಡುಗಿಗ್ಯಾತಕೋ ಕಾಡ ಹುಡುಗ, ಗಿಳಿಯ ಜೊತೆ ಸೇರಿದಂತೆ ಹಾಗಿಡುಗ, ಹಾ ಗಿಳಿಯ ಜೊತೆ ಸೇರಿದಂತೆ ಹಾಗಿಡುಗ.
ಹಾಂ, ಇವನ್ನ ಈ ರೀತಿಯಲ್ಲಿ ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಗೂ ಕೂಡ ತಾವು ಈ ರೀತಿಯ ಒಂದು ಬೀದಿ ನಾಟಕಗಳನ್ನು, ಕಿರುರೂಪಕಗಳನ್ನು ಮಾಡಿ ಜಾಗೃತಿಯನ್ನು ಮಾಡಿಸ್ತಾ ಇದ್ರಿ.
ಈ ಥರ ರೂಪಕಗಳೆಲ್ಲ ಮಾಡ್ತೀವಿ. ಹೌದು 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 ಸರ್. ಹಾಂ
ಈ ಎಲ್ಲ ಪ್ರಕಾರಗಳ ಮಧ್ಯದಲ್ಲಿ ಗೀಗಿ ಪದದ ಪ್ರಕಾರವಲ್ಲೂ ಕೂಡ ತಾವು ಜಾಗೃತಿಯನ್ನು ಮೂಡಿಸಿದ್ರಿ.
ಹೌದು ಸರ್. ಹ್ಞೂ ಹೌದು ಸರ್. ಗೀಗಿ ಪದನೂ ಹಾಡ್ತಾ ಇತ್ತು ಸರ್.
ಗೀಗಿ ಪದ ಯಾವ ಒಂದು ಇಲಾಖೆಗೆ ಸಂಬಂಧಪಟ್ಟದ್ದು ಅಥವಾ ಯಾವ ನಾಟಕದಲ್ಲಿ ಹಾಡ್ತಾ ಇದ್ರಿ?
ಯುವಜನ ಮೇಳಕ್ಕೆ ಹೋಗ್ತಿದ್ವಲ್ಲ ಸರ್, ಆಗ ಅದು ಗೀಗಿ ಪದ ಮತ್ತು ಸುಗ್ಗಿ ಹಾಡು ಅವೆಲ್ಲ ಇದ್ದು, ಅವೆಲ್ಲ ಒಂದು ಪ್ರತ್ಯೇಕವಾಗಿರ್ತಿದ್ದು ಸರ್.
ಹಾಂ ಹಾಂ, ಹೌದು, ವಿಭಾಗನೇ ಇರ್ತಾ ಇತ್ತು.
ಹೌದು.
ಹೌದು.
ಆವಾಗ ಈ ಗೀಗಿ ಪದಗಳು ಸುಗ್ಗಿ ಹಾಡುಗಳನ್ನು ನಾವು ಯುವಜನ ಮೇಳದಲ್ಲಿ ಹಾಡ್ತಾ ಇದ್ವಿ ಸರ್.
ಹಾಂ, ಯಾಕೆಂತಂದರೆ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಆ ತರಹದ ಒಂದು ಪ್ರಕಾರಗಳು ಕೇಳೋದಕ್ಕೆ ಕಡಿಮೆ ಆಗ್ತವೆ.
ಹೌದು. ಈ ಕೇಳೋರೇ ಇಲ್ಲ ಸರ್. ಈಗ ಹಾಡಿದ್ರೆ ಖುಷಿ ಪಡ್ತಾರೆ ಸರ್.
ಹಾಂ
ನಾವು ಹಳ್ಳಿಗಳಲ್ಲಿ ಹಾಡ್ತಾ ಇರ್ತೀವಿ, ಅದು ನಾನು ಬಿಟ್ಟಿಲ್ಲ.
ಹ್ಞೂ ಹಾಂ
ನಮ್ಮಲ್ಲಿ ಒಂದು ದೊಡ್ಡ ದೊಡ್ಡ ಕಾರ್ಯಕ್ರಮಗಳು ಜಾತ್ರೆ ಸಂದರ್ಭದಲ್ಲಿ ಆಗ್ತಾವಲ್ಲ, ಆ ಸಂದರ್ಭದಲ್ಲಿ ನಾನು ಈ ಚಿತ್ರಗೀತೆ ಹಾಡಲ್ಲ ಸರ್.
ಹಾಂ
ಚಿತ್ರಗೀತೆ ಹಾಡ್ತೀವಿ, ಬೇರೆ ಸಂದರ್ಭದಲ್ಲಿ ಹಾಡ್ತೀವಿ, ಅಲ್ಲಿ ಹಾಡ್ತೀವಿ, ಇಲ್ಲಿ ಹಾಡಲ್ಲ.
ಹಾಂ ಹಾಂ, ಆರ್ಕೆಸ್ಟ್ರಾಗೆ ಹೋದ್ರೆ ಆಡ್ತೀರಿ. ಇಲ್ಲಿ ಹಾಂ ಜನಪದ.
ಇಲ್ಲಿ ಜಾನಪದದನ್ನೇ ನಾವು ಉಳ್ಸಂತೀವಿ. ಶಂಕರಣ್ಣ ಯಾರು? ಜನಪದ ಕಲಾವಿದ ಶಂಕರಣ್ಣ ಅಂತ ಎನಿಸ್ಕೋಬೇಕು.
ಹೌದು, ತಮ್ಮನ್ನ ಗುರುತಿಸೋದು ಕೂಡ ಚಿತ್ರಗೀತೆಯ ಕಲಾವಿದ ಅಂತ ಅಲ್ವೇ ಅಲ್ಲ, ಜನಪದ ಕಲಾವಿದ ಅಂತಲೇ ಶಂಕರಣ್ಣವರಂತ ಗುರುತಿಸೋದು.
ಹಾಂ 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 ಹಾಂ, ಅಲ್ಲ ಅಲ್ಲ, ಹೌದು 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 ಸರ್.
ಹ್ಞೂ, ಈಗ ಗೀಗಿ ಪದ ಹೇಗೆ ಹಾಡ್ತೀರಿ?
ಹಾಂ.
ಶರಣು ಮಾಡಿ ಯಪ್ಪ ಶರಣು ಮಾಡಿ ಹೇಳ್ತೀರಪ್ಪ ದೈವ ಸಭೆಗೆ, ಆ ಚಿತ್ತವಿಟ್ಟು ಕೇಳಿರಪ್ಪ ನಡೆದ ಕತೆನ. ಶರಣಾರು ಮಹಾಶರಣಾರು ಮಾಡಿದಂಥ ಕಥನವನ ಕಲ್ಯಾಣದೊಳಗೆ ನಮ್ಮ ಕಲ್ಯಾಣದೊಳಗೆ ನಡೆದಂಥ ಚರಿತ್ರೆನ ಹರಗೀಯಗ ಗಾಗಿಯಗ ಗೀಯಗೀಯಗ. ಬಸವೇಶ್ವರರ ದರ್ಶನಕ್ಕಾಗಿ ತಪಸ್ಸು ಮಾಡಿದ ತಪಸ್ಸು ಮಾಡಿದ ಹರಳಯ್ಯ ಮಹಾಶರಣ ಗೀಯಗ ಗಾಗಿಯಗ ಗೀಯಗೀಯಗ. ಬಸವೇಶ್ವರರು ಶರಣು ಎಂಬುದೇ ಚೆಂದ ಅಯ್ಯಂದ. ಆ ಕಿನ್ನನಾದಿ ಅರಳಯ್ಯ ಚಿಂತೆ ಮಾಡ್ತಾನ, ಆ ಕಿನ್ನನಾದಿ ಅರಳಯ್ಯ ಚಿಂತೆ ಮಾಡ್ತಾನ. ಚಿಂತ್ಯಾಕ ಮಾಡ್ತೀರಂತ ಸತಿ ಹೇಳ್ತಾಳ, ಚಿಂತ್ಯಾಕ ಮಾಡ್ತೀರಂತ ಸತಿ ಹೇಳ್ತಾಳ. ಶರಣು ಹೆಚ್ಚಿದ ಪರಿಹಾರಕ ಮಾಡೋದೇನು ಅಂತಾರ. ಈಯಗ ಈಯಗ ಈಯಗೀಯಗ. ಮೈಯ ಚರ್ಮದಿಂದ ಪಾದುಕೆ ಮಾಡನೆಂತರ ಅದು ರಕ್ಷೆ ಮಾಡಿಕೊಂಡು ಬಸವೇಶ್ವರ ನೋಡಿ ಮೇಧಾವಿ ಅಂತಾರ. ಈಯಗ ಈಯಗ ಈಯಗೀಯಗ. ಶರಣು ಮಾಡಿ ಯಪ್ಪ ಶರಣು ಮಾಡಿ ಹೇಳ್ತೀವ್ರಪ್ಪ ದೈವ ಸಭೆಗೆ, ಆ ಚಿತ್ತವಿಟ್ಟು ಕೇಳಿರಪ್ಪ ನಡೆದ ಕತೆನ, ನಮ್ಮ ಕಲ್ಯಾಣದೊಳಗೆ ನಡೆದಂತ ಚರಿತ್ರೆನ ಹರಗೀಯಗ ಗೀಯಗ ಗೀಯಗೀಯಗ.
ಇವೆಲ್ಲ ಆಯಿತು. ತಾವು ಯುವಜನ ಮೇಳದಲ್ಲಿ ಈ ರೀತಿಯಲ್ಲಿ ಗೀಗಿ ಪದಗಳನ್ನು ಮತ್ತು ಸುಗ್ಗಿ ಹಾಡುಗಳನ್ನೆಲ್ಲ ಹೇಳ್ತೀನಿ ಅಂತಂದ್ರಿ. ಈಗ ಸುಗ್ಗಿ ಹಾಡು ಅಂತಂದ್ರೆ ಯಾವುದನ್ನ ಹೇಳ್ತಿದ್ರಿ ಶಂಕರಪ್ಪನವ್ರೆ?
ಸುಗ್ಗಿ ಹಾಡು ಸರ್. ಈ ಮೊದಲೆಲ್ಲ ಈಗ ಸುಗ್ಗಿ ಹಾಡು ಆಡುವಾಗ ಹಿಂದಿನವ್ರು ಹಾಡ್ತಿದ್ರು ಸರ್. ಈಗಿನ ರೀಲ್ನಲ್ಲಿ ಹಾಡಕ್
ಅಲ್ಲ, ಈಗ ಸುಗ್ಗಿನ ಆಚರಣೆ ಮಾಡೋದು ಕಡಿಮೆ ಆಗ್ಬಿಟ್ಟಿದೆ ಈಗ.
ಸುಗ್ಗಿನೇ ಇಲ್ಲ. ಹೌದು, ಈಗ ನಾವು ಕಾಣಂಗೆ ನಾನು ಕೂಡ ರೈತನಾಗಿ 60-70 ಚೀಲ ರಾಗಿ ಬೆಳಿತಿದ್ದೆ, 35-40 ಚೀಲ ಭತ್ತ ಬೆಳೀತಿದ್ದು. ಈ ಮಧ್ಯದಲ್ಲಿ ಕೂಡ ನಾವು ಊರಲ್ಲಿ ನಾಟಕ ಅಂದ್ರೆ ನಮಗೆ ಭಾಳ ಇಷ್ಟ. ನಾವು ನಾಟಕನೂ ಕಲಿತು ಹಾಡ್ತಾ ಇದ್ದು, ಮತ್ತು ವೀರಗಾಸೆನೂ ಮಾಡ್ತಾ ಇದ್ದು. ಈ ನಮಗೆ ಕೆಲಸದಲ್ಲೂ ಕೂಡ ಇದು ಕೆಲಸ ಅನ್ನಿಸ್ತಿರಲ್ಲ ಸರ್.
ಅಲ್ಲ, ಈಗ ಇಷ್ಟೆಲ್ಲ ಮಧ್ಯದಲ್ಲಿ ವ್ಯವಸಾಯ ಹೇಗೆ ಮಾಡ್ತಾ ಇದ್ರಿ?
ಮಾಡ್ತಿದ್ವಿ ಸರ್, ವ್ಯವಸಾಯನೂ ಮಾಡ್ತಾ ಇದ್ವಿ ಸರ್ ಅವಾಗ. ಮತ್ತು ನಮ್ಮ ತಂದೆಯರು ಅಂದರೆ ನಮ್ಮಲ್ಲಿ ಸ್ವಲ್ಪ ನಾನೇ ಕಾಲೆಯಲ್ಲಿ ಸ್ವಲ್ಪ ನಮ್ಮೂರಾಗ ಸ್ವಲ್ಪ ಜಾಸ್ತಿ ಇದು ಮಾಡ್ತು. ನಮ್ಮ ತಂದೆಯವರು ಜಾಸ್ತಿ ಬದುಕಲ್ಲ ನಮ್ಮ ಮನೇಲಿ, ಕಳ್ಸೋಕ್ಕೆ ಇಷ್ಟಪಡ್ತಿರಲ್ಲ. ಈ ಆ ಬಸ್ಸಿನ ವ್ಯವಸ್ಥೆಗಳು ಕಡಿಮೆ, ಬೈಕ್ ಇರಲ್ಲ ಆಗ. ಆವಾಗ ನಮ್ಮ ಅವ್ರ ಕಲಾವಿದ್ರನ್ನೆಲ್ಲ ಕಳಿಸ್ಕೊಟ್ಟು ನಾನು ಹಿಂದಿಂದ ಬೇಸಾಯ ಹೊಡೆದು ನಂತರ ಹೋಗಿ ಸಂಜೆ ಅವ್ರು ಎಲ್ಲಿ ಹೋಗಿ ಊರಿಗೆ ಹೋಗ್ತಾರೆ ಆ ಊರಿಗೆ ಹೋಗಿ, ಬೈಕುಗಳು ಇಲ್ಲ ಸರ್ ಆಗ. ಅಂಥ ಸಂದರ್ಭದಲ್ಲಿ ಹೋಗಿ ಅಲ್ಲಿ ಅವರು ರೆಡಿ ಆಗತ್ತಿ, ನಾನು ವೀರಗಾಸೆ ರೆಡಿ ಆಗ್ತೀನಿ ಸರ್. ವೀರಗಾಸೆ ಮಾಡ್ಕೊಂಬಂದು ಮತ್ತೆ ಬೆಳಿಗ್ಗೆ ಎದ್ದು ಬಂದು ನಾವು ಬೇಸಾಯ ಹುಡ್ಕೊಂಡು ಹೊಲಕ್ಕೆ ಹೋಗಿದ್ದೀವಿ ಅವಾಗ. ಸಾಕು ಅನಿಸ್ತಿರ್ಲಿಲ್ಲ.
ಈಗ ತಮ್ಮ ಒಂದು ಜಮೀನಲ್ಲೇನೆ ಬೇಸಾಯ ಮಾಡ್ತಿದ್ರಾ ಇಲ್ಲ ಬೇರೆ?
ನಮ್ಮದೇ ಜಮೀನು, ನಮ್ಮದೇ ಜಮೀನು.
ನಿಮ್ಮದೇ ಜಮೀನು ಇತ್ತು ನಿಮಗೆ?
ಜಮೀನು ಇತ್ತು ಸರ್. ವ್ಯವಸಾಯ ಮಾಡಿ ನಾವು 3 ಜನ ಅಣ್ಣ ತಮ್ಮಗಳು. ಅವರೆಲ್ಲ ಓದ್ತಾ ಇದ್ರು ನನ್ನ ತಮ್ಮಗಳು. ಒಬ್ಬ TCH ಮಾಡ್ತಿದ್ರು, ಇನ್ನೊಬ್ಬರು ಡಿಗ್ರಿ ಮಾಡ್ತಾ ಇದ್ರು. ಅವರು ಓದಿಸ್ತಾ ಇದ್ದೆ.
ತಾವು ಎಷ್ಟರವರೆಗೆ ಓದ್ರಿ?
ನಾನು 8ನೇ ಕ್ಲಾಸ್ ತನಕ ಓದಿದ್ದೆ ಸರ್.
8ನೇ ಕ್ಲಾಸ್ ಓದಿದ್ಮೇಲೆ
8ನೇ ಕ್ಲಾಸ್ ಬಿಟ್ಬಿಟ್ಟೆ.
ಮದುವೆ ಆದ ನಂತರ ವಾಟರ್ ಮ್ಯಾನ್ ಕೆಲಸ ಸಿಕ್ತು ಗ್ರಾಮ ಪಂಚಾಯತಿಗೆ. ಪ್ರಮೋಷನ್ ಆಗುತ್ತೆ ಅಂತೇಳಿ SLC exam ತಗೊಂಡೆ ಸರ್. ಎಕ್ಸಾಮ್ ತಗೊಂಡು ಮತ್ತೆ ನಮ್ಮ ಅಣ್ಣನ ಮಗ ಒಬ್ಬ SLC ಓದ್ತಿದ್ದ, ಅವನ ಜೊತೆ ಹೋಗಿ ರೂಮಲ್ಲಿ ಮಕ್ಕಂತಿ, ಮೇಷ್ಟ್ರು ಏನು ಪಾಠ ಮಾಡ್ತಾರೆ, ಪದ್ಯ ಯಾವ್ದು ಮಾಡಿರು, ಹಿಂದಿ ಪದ್ಯ ಯಾವುದು, ಗೈಡ್ ತಗೊಂಬಿಟ್ಟು ಅದನ್ನೆಲ್ಲ ರೆಫರ್ ಮಾಡಿ ನಾನೇ ಬರೆಯೋದನ್ನ ಕಲ್ತ್ಕೊಂಡು ಎಕ್ಸಾಮಿಗೆ ಕೂತ್ಕೊಂಡು ಪಾಸ್ ಮಾಡ್ಕೊಂಡೆ ಸರ್.
SLC pass
ಮಾಡ್ಕೊಂಡೆ ಸರ್. ಅಲ್ಲೇ ಎರಡು ಮಕ್ಕಳಾಗಿದ್ದಾಗಲೇ, ಎರಡು ಮಕ್ಕಳು.
ಎರಡು ಮಕ್ಕಳು ಆದ್ಮೇಲೆ SLC pass ಆದ್ರ?
8ನೇ ಕ್ಲಾಸಿಗೆ ಬಿಟ್ಟಿದ್ದೆ. ಆದ ನಂತರ ನೇರವಾಗಿ SLC ಕಟ್ಟಿದ್ದೆ ಸರ್.
ಮಕ್ಕಳಿಗೆ ಓದಿಸೋ ಬದಲು ತಾವೇ ಓದ್ಬಿಟ್ರಿ ಹಾಗಿದ್ರೆ?
ಓದ್ಬಿಟ್ಟೆ ಸರ್. ಇದೆಲ್ಲ ಅವರು ಹುಡುಗರು ಹಂಗನ್ನೋರು, ಈ ಒಳ್ಳೆ ಇದು ಎಕ್ಸಾಮಿಗೆ ಬಂದಿತ್ತು, ಈ ಒಳ್ಳೆ ಎಕ್ಸಾಮಿಗೆ ಬಂದಿತ್ತು ಅಂತ ಅಲ್ಲಿ ಎಕ್ಸಾಮ್ ಬರೆಯುವಾಗ ಅನ್ನೋರು. ಅಲ್ಲಿ ಒಂದು ಸತಿ 3 ಒಂದು ಸತಿ ಪಾಸ್ ಆದ. ಅವಾಗ ಎರಡು ಟೈಮ್ ಅಲ್ಲ, ಸೆಪ್ಟೆಂಬರ್ ಅಕ್ಟೋಬರಲ್ಲಿ ಒಂದು ಇತ್ತಲ್ಲ, ಒಬ್ಬ ಹುಡುಗ ಎಕ್ಸಾಮ್ ನೀವು ಬಂದ ಹುಡುಗ ಅವನು. ಆಮೇಲೆ ನಾನು ಹಿಂದಿ ಅಕ್ಷರ ಚೆನ್ನಾಗಿ ಬರೀತಿ ಸರ್. ನಾನು ಬರಿತಾ ಬರಿತಾ ನಾನು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿ ಬಿಟ್ಟು ಅವನು, ನಾ ಸರ್ ನಿಮ್ಮನ್ನು ನೋಡ್ಕೊಂಡು ನಾನು ಬರೆಯೇನೆ, ಬರ್ಕಳಪ್ಪ ಅಂದೆ. ಅವನು ಇವ್ರು ಚೆನ್ನಾಗಿ ಓದಿರಿ ಅವ್ನು ಓದ್ಯಾನ ಅವನು ಸರ್. ನಾನು ಆಮೇಲೆ ಅದನ್ನ ಉಲ್ಟಾ ಸೀದಾ ಉಲ್ಟಾ ಸೀದಾ 1 ಗಂಟೆವರೆಗೂ ಬರೆದ್ಬಿಟ್ಟೆ ಸರ್. ಅವ್ನು ನಾನು ನೋಡಿ ನೋಡ್ಕೊಂಡು ನೋಡಿ ನೋಡ್ಕೊಂಡು ಏನು ಬರಿತಾ ಇದಂತ ಇವನು, ನನಗೇನು ಇವ್ನು ಏನು ಒಂದೊಂದು ಇವನಿಗೆ ಅಂತ. ಅಲ್ಲ ಕಳ್ಳ ಪಾಪ, ನಾನು ಬಿಟ್ಟು ಶಾಲೆಗೆ ಎಷ್ಟೋ ವರ್ಷ ಆಯ್ತು, ನೀನು ಹೋಗಿ ನನ್ನ ನೋಡ್ಕೊಂಡು ಬರಿತೀಯಲ್ಲ, ನೀನು ಓದಿದ್ದೇನೋ ಅಂತ.
ನಿನ್ ನೋಡ್ಕೊಂಡು ನಾನು ಬರಿಬೇಕಿತ್ತು ಅಂತ
ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಂಡು ಎಕ್ಸಾಮ್ ಎಲ್ಲ ಮುಗಿದು ಬಸ್ಸಿಗೆ ಬರ್ಬೇಕು, ಅವ್ನ ಫ್ರೆಂಡ್ಗಳಿಗೆಲ್ಲ ಈ ಅಣ್ಣ ನನಗೆ ಹಿಂಗೆ ಮಾಡಿಬಿಡ್ತು ಅಂತ ಹೇಳಿ.
ಆಮೇಲೆ ಇಬ್ರು ಪಾಸ್ ಆದ್ರ ಇಲ್ವಾ?
ಪಾಸ್ ಆದೆ ಸರ್. ನಾನು ಪಾಸ್ ಆದೆ, ಅವ್ನು ಪಾಸ್ ಆಗಿಲ್ಲ.
ಪಾಸ್ ಆಗಲಿಲ್ಲ.
ನಾನು ಪಾಸ್ ಆದೆ ಸರ್.
ಎಕ್ಸಾಮ್ನಲ್ಲಿ ಕಾಪಿ ಹೊಡೆಯೋರಿಗೆ ಒಂದು ಇದು ಒಳ್ಳೆ ಪಾಠ ಮಕ್ಕಳೇ, ನೀವು ಕೂಡ ತಿಳ್ಕೊಳ್ಳಿ ಕಾಪಿ ಹೊಡೆದ್ರೆ ಏನೇನು ಅನಾಹುತ ಆಗುತ್ತೆ ಅಂತ. ಅಂದರೆ ಆಮೇಲೆ SLC ಮುಗಿದ್ಮೇಲೆ ಮತ್ತೆ ಮುಂದೆ ಓದಬೇಕು ಅಂತ ಅನ್ಸ್ಲೇ ಇಲ್ಲ ತಮಗೆ?
ಇಲ್ಲ ಸರ್, ಅಲ್ಲಿ ಓದೋಕ್ಕಾಗಲ್ಲ. ಅಲ್ಲಿ ಅಲ್ಲೇ ಮದುವೆ ಆಗಿಲ್ಲ, ಎರಡು ಮಕ್ಕಳು ಇದೆಲ್ಲ, ಮಗಳೆಲ್ಲ 4ನೇ ಕ್ಲಾಸರಲ್ಲೇ, ಮಗ 1ನೇ ಕ್ಲಾಸ್. ಆಗ ಅದು ಬಿಲ್ ಕಲೆಕ್ಟರ್ ಆಗಿ ಪ್ರಮೋಷನಿಗೋಸ್ಕರ.
ಆಮೇಲೆ ಕೆಲಸ ಮಾಡ್ತಿದ್ರೆ ಏನು ಬಿಲ್ ಕಲೆಕ್ಟರ್?
ವಾಟರ್ ಮ್ಯಾನ್ ಕೆಲಸ ಮಾಡಿ.
ವಾಟರ್ ಮ್ಯಾನ್ ಕೆಲಸ 32 ವರ್ಷ ವಾಟರ್ ಮ್ಯಾನ್ ಕೆಲಸನೂ ಮಾಡಿಕೊಂಡು, ವ್ಯವಸಾಯನೂ ಮಾಡಿಕೊಂಡು, ಅದ್ರ ಮಧ್ಯದಲ್ಲಿ ತಮಗೆ ಕಲೆಯ ಬಗ್ಗೆ ಬಹಳ ಆಸಕ್ತಿ ಇತ್ತಲ್ಲ, ಎಲ್ಲೆಲ್ಲಿ ಕಲೆಯ ಪ್ರಕಾರದಲ್ಲಿ ಕರೀತಾರೋ ಅಲ್ಲೆಲ್ಲ ಹೋಗಿ ಅದ್ರ ಮಧ್ಯದಲ್ಲಿ ಒಂದು ತಂಡನೇ ಕಟ್ಬಿಟ್ರಂತೆ.
32 ವರ್ಷ ಮಾಡಿದೆ. ಮತ್ತು ಆಮೇಲೆ ಮಾಡ್ಕೊಂಡು ಹೌದು, ಕಲೆ ಖಂಡಿತ ಸರ್, ಖಂಡಿತ. ಹೌದು, ತಂಡನೇ ಇದೆ ಸರ್.
ಜನಪದ ತಂಡ ಏನು ಕಟ್ಟಿದ್ರಿ, ಹೇಗೆ ಕಟ್ಟಿದ್ರಿ ಅದನ್ನ?
ಜಾನಪದ ಒಂದು ಸಂಘನೇ ಮಾಡಿದೆ, ಮಲ್ಲಿಕಾರ್ಜುನ ಜಾನಪದ ಕಲಾ ತಂಡ ಅಂತೇಳಿ ರಿಜಿಸ್ಟ್ರೇಟ್ ಸಂಘ ಸರ್.
ಹಾಂ ಹಾಂ.
ಈಗ ಕನ್ನಡ ಸಂಸ್ಥೆ ಇಲಾಖೆಯಲ್ಲಿ, ವಾರ್ತಾ ಇಲಾಖೆ, ಆರೋಗ್ಯ ಇಲಾಖೆ, ಜಲನಯನ ಯೋಜನೆಯಡಿಯಲ್ಲಿ ಎಲ್ಲ ಇಲಾಖೆಯಲ್ಲೂ ಕಾರ್ಯಕ್ರಮ ಮಾಡ್ತಲೇ ಇದ್ದೀವಿ ಈಗಲೂ.
ಎಲ್ಲ ಇಲಾಖೆಯಲ್ಲಿ ಕಾರ್ಯಕ್ರಮ ಮಾಡಿದರೆ ನಿಮ್ಮ ಪ್ರಶಸ್ತಿ ಪತ್ರಗಳನ್ನು ನೋಡಿದ್ರೆ ಸುಮಾರು ಎಲ್ಲ ಡಿಪಾರ್ಟ್ಮೆಂಟ್ನವರು ತಮಗೆ ಪ್ರಶಸ್ತಿ ಕೊಟ್ಬಿಟ್ಟಿದ್ದಾರೆ.
ಹೌದೌದು, ಕೊಟ್ಟು ಹೌದು ಹೌದು ಸರ್, ಹೌದು ಸರ್.
ಹಾಗೆಯೇ ಚಿಕ್ಕಮಗಳೂರು ಜಿಲ್ಲಾ ಜನಪದ ಜಿಲ್ಲಾ ಪ್ರಶಸ್ತಿಯು ಕೂಡ ತಮಗೆ ಬಂದಿದೆ.
ಉತ್ಸವದಲ್ಲಿ ಹಾಂ, ಹೌದು ಹೌದು ಸರ್, ಎಲ್ಲರೂ ಕೊಟ್ಟಾರಲ್ಲ ಸರ್.
ಸಂಘ ಸಂಸ್ಥೆಗಳಂತೂ ಎಲ್ಲರೂ ನಿಮಗೆ ಪ್ರಶಸ್ತಿ ಪತ್ರವನ್ನು ಕೊಟ್ಟವ್ರೆ.
ಹೌದೌದು, ಕೊಟ್ಟರೆ.
ಈ ಪ್ರಶಸ್ತಿ ಪತ್ರ ನೋಡಿದಾಗ ಶಾಲೆ ಬಿಟ್ಟೆ ಅಂತ ಏನಾದರೂ ಅನಿಸುತ್ತಾ?
ನನಗಿನ್ನೂ ಅನಿಸೇ ಇಲ್ಲ ಸರ್.
ಹಾಂ
ನಾನಿನ್ನೂ ಎಜುಕೇಷನ್ ಮಾಡ್ತಾಯಿದ್ದೀನಿ. ಅಂದರೆ ಕಷ್ಟ ಸುಖ ಮನುಷ್ಯನಿಗೆ ಇದ್ದದ್ದೇ.
ಹ್ಞೂ
ಈಗ ಉದಾಹರಣೆಗೆ ನಾನು ನನ್ನ ಮಗಳು ಮದುವೆ ಮಾಡಿರಲ್ಲ, ಆ ಸಂದರ್ಭದಲ್ಲಿ ನಾನು ಸ್ಟೇಜ್ ಮೇಲೆ ಭಾಳ ಅಮೀರ ಸರ್.
ಹ್ಞೂ ಹಾಂ.
ಆದರೆ ಇನ್ನೊಂದು ಮದುವೆಗೆ ಹೋದಾಗ ನನಗೂ ಒಬ್ಬಳು ಮಗಳಿದ್ದಾಳೆ, ನಾನು ಹೆಂಗೆ ಮದುವೆ ಮಾಡ್ತೀನಿ ಅದು ಮನಸ್ಸಲ್ಲಿ ಇತ್ತು, ಕಡಿತಿತ್ತು.
ಭಾಳಷ್ಟು ಜನರ ಮದುವೆಗಳಲ್ಲಿ ತಾವು ಹಾಡೋದಕ್ಕೆ ಹೋಗ್ತಾ ಇದ್ರಿ.
ಹಾಂ, ಆಡೋಕ್ಕೆ ಹೋಗ್ತಿದ್ದು. ಆದರೂ ಕೆಳಗೆ ಕೂತ್ಕೊಂಡಿದ್ದಾಗ ಯೋಚನೆ ಮಾಡ್ತೀನಿ, ನಾನು ನನ್ನ ಮಗಳಿಗೆ ಮದುವೆ ಮಾಡಬೇಕು, ನನ್ನ ಕೈಲಿ ದುಡ್ಡಿಲ್ಲ, ಹೆಂಗೆ ಮಾಡ್ತೀನಿ ಅಂತ ನಾನು ಅದನ್ನು ಹೇಳ್ತೀನಿ.
ಹಾಂ ನೀವು ಆರಂಭದಲ್ಲಿ ಒಂದು ಕತೆ ಹೇಳ್ತಿದ್ರಲ್ಲ, ಯಾವುದು ಈ ಬೀಸೋ ಕಲ್ಲದು ಗಂಡ ಹೆಂಡ್ತಿದ್ದು ವೀರಗಾಸೆ ಮಾಡಿಬಿಟ್ರು ಒಬ್ರು, ಇನ್ನೊಬ್ರು ಸೋಬಾನ ಹೇಳಿದ್ರು ಅಂತ.
ಹಾಂ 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 ಹೌದು ಹೌದು.
ಮಗಳ ಮದುವೆ ಸಂಬಂಧಪಟ್ಟಾಗ ನೀವು ಒಂದು ಕವನ ಕಟ್ಟಿ ಹಾಡ್ಬಿಡ್ಬೋದಿತ್ತಲ್ಲ ಹಾಗಿದ್ರೆ.
ಮದುವೆಗೆ ಆಡಿದ್ ಸರ್, ನನ್ನ ಮಗಳ ಮದುವೆಗೂ ಎಲ್ಲ ನಮ್ಮ ಕಲಾವಿದರು ಎಲ್ಲರೂ ಬಂದಿದ್ದರು.
ಹಾಂ ಹಾಂ ಹಾಂ
ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ಹೋದ್ರು ಸರ್. ನನ್ನ ಸ್ನೇಹಿತರೆಲ್ಲ ಸುಗಮ ಸಂಗೀತ ಎಲ್ಲ ಮಾಡಿ ಹೋದ್ರು ಸರ್.
ಹಾಂ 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 ಹಾಂ
ಮೊನ್ನೆ ನಮ್ಮ ಮೊಮ್ಮಗಳದ್ದು ಹಾರ್ತಕ್ಷತೆನೂ ಮಾಡಿದೆ. ಊರಿಗೆ ಬಂದು ರಜಕ್ಕೆ ಬೆಂಗಳೂರಿಗೆ ಕೊಟ್ಟಿದ್ದ ಮಗಳನ್ನು.
ಹಾಂ
ಆ ಸಂದರ್ಭದಲ್ಲಿ ಎಲ್ಲ ಕಲಾವಿದರು ಬಂದರು. ದೊಡ್ಡ ನಮ್ಮ ಚಿತ್ರ, ದೊಡ್ಡ ಚಿತ್ರ ನಮ್ಮೂರು ಹಳ್ಳೀಲಿ ಆ ಹಿಂದೆಯೇ 1.5 ಕೋಟಿ ಚಿತ್ರ ಮಾಡಿದ್ರು ಸರ್.
ಹಾಂ ಹ್ಞೂ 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 ಹ್ಞೂ
ಅದಕ್ಕೆ ನಮ್ಮ ತಂದೆಯರು ಸದಸ್ಯರು. ಅದಕ್ಕೆ ದೊಡ್ಡ ಚಿತ್ರ ಮಾಡಿದ್ದಾರೆ ಸರ್.
ಹ್ಞೂ ಹಾಂ
ಆ ಚಿತ್ರದಲ್ಲಿ ಮತ್ತೆ ನಾನು ಆ ಕಾರ್ಯಕ್ರಮನ ಮೊಮ್ಮಗಳದನ್ನು ಮಾಡಿದೆ.
ಹ್ಞೂ
ಆಗ ಇಡೀ ನನ್ನ ಕಲಾ ಬಳಗವೇ ಬಂದ್ಬಿಟ್ಟಿತ್ತು.
ಹ್ಞೂ
ಪಂಡಿತರಾಜರು ಕರೆಸಿದ್ದೆ ಸರ್, ಸಹಣೆಹಳ್ಳಿ ಗುರುಗಳನ್ನು.
ಹ್ಞೂ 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 ಹ್ಞೂ
ಇಲ್ಲಿ ಕಲಾವಿದರು ತುಂಬ ಜನ ಇದ್ದಾರೆ, ಇವ್ರಿಗೆ ಆಡಕ್ಕೆ ಬಿಟ್ಟರು ಸಂಜೆವರೆಗೂ ಆಡೋ ಜನ ಇದ್ದಾರೆ ಅಂಥೇಳಿ ಭಾಷಣನೂ ಕೂಡ ಅವ್ರು ಮಾಡಿದರು ಸರ್.
ಹ್ಞೂ ಹಾಗೆಯೇ ವಚನಗಳನ್ನು ಕೂಡ ಹಾಡ್ತಾ ಇದ್ರಿ ತಾವು.
ಹೌದು, ವಚನಗಳನ್ನು ಮಾಡ್ತೀವಿ.
ಆಮೇಲೆ ತಾವು ಹತ್ತು ಹಲವು ನಾಟಕಗಳಲ್ಲೂ ಕೂಡ ಭಾಗವಹಿಸಿದ್ರಿ.
ಹ್ಞೂ, ಹೌದು
ಭಾಳಷ್ಟು ನಾಟಕಗಳಲ್ಲಿ ತಾವು ಪಾತ್ರವನ್ನು ವಹಿಸಿದಿರಿ ಶಂಕರಪ್ಪನವರೇ.
ಹೌದು ಹೌದು ಸರ್. ಬರೀ ಹಾಸ್ಯ ಪಾತ್ರನೇ ಸರ್.
ಕಂಬನಿ, ತ್ಯಾಗಿ, ಲಚ್ಚಿ, ಮೊಯ್ಯಿಗೆ ಮೊಯ್ಯಿ, ರತ್ನ, ಚಿನ್ನದ ಗೊಂಬೆ, ಶಿವರಾತ್ರಿ, ಬಸ್ ಕಂಡಕ್ಟರು, ಮಳೆ ಗೊತ್ತಗೋ ತಾಯಿ ಬೇಕು, ಈ ಥರ ಹಲವು ಇದರಲ್ಲಿ ಹಾಸ್ಯ ಪಾತ್ರ ಅಂತ ಅಂದ್ಬಿಟ್ರಿ.
ಹಾಂ, ಹಾಸ್ಯ ಪಾತ್ರನೇ ಜಾಸ್ತಿ ಸರ್ ನಾನು.
ಏನು ಹಾಸ್ಯ ಪಾತ್ರ ಮಾಡ್ತಿದ್ರಿ?
ಈ ನಾಟಕದಲ್ಲಿ ಚೇರ್ಮನ್ ಪಾತ್ರಗಳು, ಲಚ್ಚಿ ನಾಟಕ ಮಾಡಿದ್ದೆ ಸರ್.
ಹಾಂ ಹಾಂ ಈ ರೀತಿ ಹತ್ತು ಹಲವು ನಾಟಕಗಳಲ್ಲಿ ತಾವು ಭಾಗವಹಿಸಿದ್ರಿ.
ಹೌದು ಹೌದು ಸರ್.
ಹಾಗಿದ್ರೆ ಈಗ ನಾನು ಆಮೇಲೆ ಸುಗ್ಗಿ ಹಾಡು ಅಂತ ಇರ್ತೀವಿ.
ವಚನ ಗೀತೆಗಳನ್ನು ಹಾಡ್ತಾಯಿದ್ದೆ. ಹ್ಞೂ,
ಸುಗ್ಗಿ ಹಾಡಿನಲ್ಲಿ ಏನು ಮಾಡ್ತಾ ಇದ್ರಿ ತಾವು?
ಸುಗ್ಗಿ ಹಾಡನ್ನು ಯುವಜನ ಮೇಳದಲ್ಲಿ ಹಾಡ್ತಾ ಇದ್ದೆ ಸರ್.
ಹಾಂ
ಅದು ರಾಜ್ಯ ಮಟ್ಟದಲ್ಲಿ ಕೂಡ ನಾವು ಪ್ರಶಸ್ತಿಯನ್ನು ತಗೊಂಡು.
ಹಾಂ ಅಂದರೆ ಸುಗ್ಗಿ ಹಾಡು ಹೇಗಿರುತ್ತೆ?
ಸುಗ್ಗಿ ಸುಗ್ಗಿ ಕಾಲ ಬಂತು, ಹಗ್ಗದ ದಿನ ಬಂತು, ಸ್ವರ್ಗ ಭೂಮಿಗೆ ಬಂತು ನೋಡಣ್ಣ, ಬತ್ತಾರಾಗಿ ಕೊಯ್ಲಿಗೆ ಬಂತು, ಕೊಯ್ದ ಬೆಳೆಯು ಕಣಕ್ಕೆ ಬಂತು, ಎತ್ತ ನೋಡಿದರು ವರ್ಷ ತಂದಿ ತಣ್ಣ, ಓಹೋ ಕುಣೀರಣ್ಣ, ಓಹೋ ನಲೀರಣ್ಣ, ಓಹೋ ಕುಣೀರಣ್ಣ, ಓಹೋ ನುಲೀರಣ್ಣ, ಬತ್ತಾರಾಗಿ ಬೇರೆ ಮಾಡಿ ದವಸ ಧಾನ್ಯ ಕೂಡಿಕೊಂಡು ರೈತರೆಲ್ಲ ಕೂಡಿಕೊಂಡು ನಲೀರಣ್ಣ, ಓಹೋ ಕುಣೀರಣ್ಣ, ಓಹೋ ನಲೀರಣ್ಣ, ಓಹೋ ಕುಣೀರಣ್ಣ, ಓಹೋ ನಲೀರಣ್ಣ, ಓ ಆ. ಈ ಥರ
ಈ ರೀತಿಯಲ್ಲಿ ಸುಗ್ಗಿ ಹಾಡನ್ನು ತಾವು ಹಾಡ್ತಾ ಇದ್ರಿ.
ಹ್ಞೂ ಸರ್, ಹ್ಞೂ
ಹಾಗೆಯೇ ಈ ಎಲ್ಲ ಪ್ರಕಾರಗಳಲ್ಲಿ ಇನ್ನೊಂದು ವಚನಗೀತೆ ಅಂತ ಅಂದ್ಬಿಟ್ವಿ.
ಹೌದು ಸರ್, ವಚನ ಗೀತೆ.
ವಚನ ಯಾವ ರೀತಿಯಲ್ಲಿ ಹಾಡ್ತಾ ಇದ್ರಿ?
ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿರುದ್ಧಿ ನಿಮ್ಮದಯ್ಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ, ಬಳ್ಳಿಗೆ ಕಾಯಿ ದಿಮ್ಮಿತೇ ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ.
ಶಂಕರಪ್ಪನವರೇ, ಹೀಗೆ ತಾವು ಹತ್ತು ಹಲವು ಪ್ರಕಾರಗಳಲ್ಲಿ ಜನಪದ ಗೀತೆ ಇರ್ಬೋದು, ಭಜನೆ ಇರ್ಬೋದು, ಶನಿ ಪುರಾಣ ಇರ್ಬೋದು, ವೀರಗಾಸೆ, ಪರಿಸರ ಗೀತೆ, ಚಿಕ್ಕ ಚಿಕ್ಕ ರೂಪಕಗಳನ್ನು, ಬೀದಿ ನಾಟಕಗಳನ್ನು, ವಚನದಿಂದ ಹಿಡಿದು ಸುಮಾರು ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಜನಪದ ಪ್ರಕಾರಗಳಲ್ಲಿ ಕೈ ಆಡಿಸಿದಂಥವ್ರು ತಾವು.
ಹೌದು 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 ಸರ್, ಹೌದು ಸರ್, ಹೌದು ಸರ್, ಆಡಿದ್ದೀವಿ ಸರ್.
ಒಂದು ಯಾವ ಪ್ರಕಾರವನ್ನು ಬಿಟ್ಟರಿ ಹಾಗಿದ್ರು ಇದರಲ್ಲಿ?
ಹ್ಞೂ, ಡೊಳ್ಳೊಂದು ಬಿಟ್ಟಿದ್ದೀವಿ ಸರ್.
ಹಾಂ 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 ಡೊಳ್ಳು ಬಾರಿಸೋದಕ್ಕೆ ಹೋಗಿಲ್ಲ.
ಹೋಗಿಲ್ಲ ಹೋಗಿಲ್ಲ ಇಲ್ಲ, ಅದು ಕಲಿಬೇಕು ಅಂತಲೇ ಹುಚ್ಚು, ಬಟ್ ಅದಕ್ಕೆ ಹೆಚ್ಚಿಗೆ ಇದಾಗಲಿಲ್ಲ.
ಹಾಂ, ಯಾಕೆ ಅದು ಬೇಡ ಅಂತ ಅನ್ಸ್ಬಿಡ್ತಾ? ಹಾಂ
ಒಂದು ಸರಿ ಮಾತ್ರ ಯುವಜನ ಮೇಳದಲ್ಲಿ ಶೃಂಗೇರಿಯವರು ವಿಭಾಗ ಮಟ್ಟಕ್ಕೆ ಯುವಜನ ಮೇಳಕ್ಕೆ ಬಂದಿದ್ರು ಸರ್.
ಹಾಂ ಹ್ಞೂ
ವಾದ್ಯದಲ್ಲಿ ಅದು ಮಾಡ್ತಾ ಇರ್ತಕ್ಕಂಥದ್ದು ಇದು ಮರಗಾಲ ಕುಣಿತ ಸರ್.
ಹ್ಞೂ ಹಾಂ
ಆ ಕುಣಿಯುವಾಗ ಏನಾಯಿತು ಅಂತಂದರೆ, ಅವರಿಗೆ ಎರಡನೇ 3 ದಿವಸ ಇದಲ್ಲ ಯುವಜನ ಮೇಳ, ಎರಡನೇ ದಿವಸ ಜಾನಪದ ನೃತ್ಯ ಸಂಜೆ 6 ಗಂಟೆಗಿತ್ತು. ಅವ್ರ ಕಡೆ ಕಲಾವಿದರು ಒಬ್ಬರು ಬರಲೇ ಇಲ್ಲ, ಡೊಣ್ ಬಡಿಯರು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ಅವ್ರದ್ದು ಈ ಡೊಳ್ಳಿಗೂ ನಮ್ಮ ವೀರಗಾಸೆ ಇದಕ್ಕೂ ಹೆಚ್ಚಾಯ್ತು.
ಹ್ಞೂ
ಅವ್ರು ಕಲಾವಿದರು, ಅಣ್ಣ ಯಾರೂ ಬರಲ್ಲ, ಇನ್ನು ನಾವು ವೀರಗಾಸೆ ಕಲಾವಿದ್ರಲ್ಲ, ನೀವೇ ಬಡೀರಣ್ಣ ಡೋಣ ಅಂತಂತಂದರು.
ಹ್ಞೂ ಹಾಂ
ಸರಿಯಪ್ಪ, ನಾನು ಅವ್ರದ್ದೇ ಬೇರೆ ನಮ್ಮದೇ ಬೇರೆ ಹಾಕುತ್ತಲ್ರ. ಇಲ್ಲ ಬನ್ನಿ ಹಾಕೊಳ್ಳಿ, ಡ್ರೆಸ್ ಹಾಕ್ಕೊಂಡ್ರು ಸರ್.
ಹಾಂ
ಡ್ರೆಸ್ ಹಾಕ್ಕೊಂಡು ಅವ್ರು ಕುಣಿಯಕತ್ತಿರು. ನಾನು ಒಳ್ಳೆ ಚೆನ್ನಾಗಿ ಡೋಣ್ ಬಡಿತೀನಿ, ಅವ್ರಿಗೆ ಖುಷಿ ಆಗ್ಬಿಡು ಸರ್.
ಹ್ಞೂ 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 ಹ್ಞೂ
ಖುಷಿ ಆದಂಗೆ ಅವರು ಚೆನ್ನಾಗಿ ಕುಣಿದ್ರು ಸರ್. 15 ನಿಮಿಷ ತುಂಬ ಚೆನ್ನಾಗಿ ಕುಣಿದ್ರು. ಡೊಳ್ಳು ಚೆನ್ನಾಗಿ ಬಡ್ದೀನಿ ಅವರಿಗೆ, ಅಂದರೆ ನನಗೆ ಗೊತ್ತಾಗಿಲ್ಲ ಅಷ್ಟೇ ಸರ್.
ಹ್ಞೂ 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 ಹ್ಞೂ
ಕುಣಿದ್ರು. ಆಮೇಲೆ ರಾಜ್ಯ ಪ್ರಶಸ್ತಿಗೆ ಅವರು ಆಯ್ಕೆ ಆದರು. ಆಗ ನಾನು ಒತ್ಕೊಂಡು ಎಲ್ಲರೂ ಕುಣಿದ್ರು ಸರ್. ಗಿಗಿ ಹಾಡು ಗೀಗಿ ಪದ ನಮ್ದು ಅವಾಗ.
ಹಾಂ, ಸುಗ್ಗಿ ಹಾಡು ಗೀಗಿ ಪದದಲ್ಲಿ ನೀವು ರಾಜ್ಯ ಪ್ರಶಸ್ತಿಗೆ ಹೋದ್ರಿ, ಅವರೂ ಕೂಡ ಡೊಳ್ಳು ಬಾರಿಸಿದ್ದಕ್ಕೆ ಅವರು ರಾಜ್ಯ ಪ್ರಶಸ್ತಿಗೆ ಆಯ್ಕೆ ಆಗ್ಬಿಟ್ರು.
ನಾವು ರಾಜ್ಯ ಪ್ರಶಸ್ತಿ, ಹೌದು ಹೌದು ಸರ್, ಹೌದು ರಾಜ್ಯ ಆಯ್ಕೆ ಆದರು, ಹೌದು ಸರ್.
ಈ ರೀತಿಯಲ್ಲಿ ತಾವು ಒಂದು ಈ ವಿವಿಧ ರೀತಿಯ ಕಲಾ ಪ್ರಕಾರಗಳಲ್ಲಿ ದುಡಿದಿದ್ರಿಂದ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಹ್ಞೂ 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 ಸರ್, ಏನಾಗಿದೆ ಅಂತಂದರೆ ಕಲಾವಿದರಲ್ಲಿ ಒಂದು ನನ್ನ ಅನಿಸಿಕೆ ಪ್ರಕಾರ ಭಾಳ ಬಡತನ ನಮ್ಮ ಕಲಾವಿದರಲ್ಲಿದೆ. ಅಟ್ಲೀಸ್ಟು ಕಲಾವಿದರಿಗೆ ಏನಾಗಿದೆ ಸರ್, ಈ ಬಸ್ ಭದ್ರಾವತಿಗೆ ಬರಲಿಕ್ಕೆ ಬಸ್ ಚಾರ್ಜ್ ಹಾಕೊಂಡು ಬರೋಕ್ಕೆ ಆಗಲ್ಲ.
ಹೌದು
ಅಂಥ ಕಲಾವಿದರು ಇನ್ನೂ ಹಳ್ಳಿ ಮನೇಲಿ ಭಾಳ ಶೋಭಾನ ಪದ ಹಾಡೋದಾರೆ, ಅಸಾದಿ ಪದ ಹಾಡೋದಾರೆ, ಇನ್ನೂ ಭಾಳ ಭಾಳ ಕಲಾವಿದರಿದ್ದಾರೆ ಸರ್.
ಹೌದು
ಬಟ್ ಏನಾದ್ರು ಆರ್ಥಿಕವಾಗಿ ನಮ್ಮ ಕಲಾವಿದರು ಸ್ವಲ್ಪ ಭಾಳ ಹಿಂದುಳಿದಾರೆ.
ಹ್ಞೂ
ಈ ಸರ್ಕಾರದಿಂದ ಈ ಮಾಶಾಸನ ಅಂತಂತೇಳಿ ಸರ್ಕಾರ ಕೊಡ್ತೈತಿ, ಅದು ಯಾವಾಗ ಕೊಡ್ತೈತಿ? 60 ವರ್ಷದ ನಾಟಿದ ನಂತರ ಅವರು ಅರ್ಜಿ ಹಾಕಿ ಅದು ಎಲ್ಲ ಮತ್ತೆ ಇದೆಲ್ಲ ಆಗಿ ಬರತಿಗೆ ಇವರೆಲ್ಲ ವಯಸ್ಸೇ ಆಗಿರ್ತಿತ್ತು ಸರ್.
ಹಾಂ ಹ್ಞೂ ಹ್ಞೂ
ಅದಕ್ಕೆ ನಾನು ಹೇಳೋದು ಸರ್ಕಾರಕ್ಕೆ ನೀವು ಒಂದು ವರದಿ ಮಾಡಿ ಸರ್, ಈ ಕಲಾವಿದರಿಗೆ ರಿಟೈರ್ಡ್ ಅನ್ನೋದು 50 ವರ್ಷಕ್ಕೆ ಕೊಡಲಿ. ಅಲ್ಲಿ ಈಗ ಸರ್ಕಾರಿ ನೌಕರಿಗೆ 60 ವರ್ಷ ಇಲ್ಲಿ ನಡೆಯುತ್ತೆ, ನಮ್ಮ ಕಲಾವಿದರಿಗೆ 50 ವರ್ಷಕ್ಕೆ ಕೊಟ್ಟರೆ ಮಾಶಾಸನ ನೀಡಿದರೆ ಅವರಿಗೆ ಅನುಕೂಲ ಆಕತಿ.
ಹ್ಞೂ ಹಾಂ.
ಅದು ಒಳ್ಳೆಯದು.
ಆಮೇಲೆ ಇನ್ನೊಂದು ಶಂಕರ,
ಸ್ವಲ್ಪ ಹೆಚ್ಚಿನ ಸ್ವಲ್ಪ ಹಣ ಈಗ 2,500 ಮಾಡಿದ್ದಾರೆ ಸರ್. ಈಗ 2,500 ಮಾಡಿದ್ದಾರೆ.
ಹೌದು,
ಅದನ್ನು ಒಂದು ಹೆಚ್ಚಿನ ಸಂಖ್ಯೆಯಲ್ಲಿ ಜಾಸ್ತಿ ಕೊಟ್ಟರೆ ನಮ್ಮ ಕಲಾವಿದರಿಗೆ ಅನುಕೂಲ ಆಗುತ್ತೆ, ಸ್ವಲ್ಪ ಹೊರಗೆ ಬರೋಕ್ಕೆ ಅವ್ರಿಗೂ ಒಂದು ಅವಕಾಶ ಆಗುತ್ತೆ ಅಂತ. ಹಾಂ ಹಾಂ
ಆಮೇಲೆ ಒಂದು ಶಂಕರಪ್ಪನವರೇ, ಭಾಳಷ್ಟು ಜಾನಪದ ಕಲಾವಿದರು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಲ್ಲಿರ್ಬೋದು, ವಾರ್ತಾ ಇಲಾಖೆಯಲ್ಲಿರ್ಬೋದು, ತಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳೋದೇ ಇರೋದಿಲ್ಲ.
ಹ್ಞೂ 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 ಹೌದು, ಕೆಲವರು ನೋಂದಾಯಿಸ್ಕೊಂಡಿರಲ್ಲ.
ಹಾಂ, ತುಂಬ ಚೆನ್ನಾಗಿ ಹಾಡ್ತಿರ್ತಾರೆ.
ಹಾಂ ಹಾಂ ಹೌದು ಹೌದು ಹೌದು.
ಆದರೆ ಒಂದು ನೋಂದಾಯಿಸ್ಕೋಬೇಕು ಅಂತಂದರೆ ಅದಕ್ಕೆ ಒಂದಿಷ್ಟು ಮಾನದಂಡಗಳಿರೋದ್ರಿಂದ ಅವರು ತಮ್ಮಷ್ಟಕ್ಕೆ ತಾವು ಒಂದು ಹಾಡ್ತಾ ಇರ್ತಾರೆ ಹೊರತುನು ಈ ಥರ ಪ್ರಕ್ರಿಯೆಯಲ್ಲಿ ಭಾಗವಹಿಸೋದಕ್ಕೆ ಅವ್ರು ಹೋಗೋದೇ ಇಲ್ಲ.
ಹಾಂ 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 ಹ್ಞೂ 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 ಹೌದು ಹೌದು. ಅವರು ಕೆಲವರು ಏನು ಮಾಡ್ತಾರೆ, ಸರ್ಕಾರದ ಕಾರ್ಯಕ್ರಮಗಳಿಗೂ ಭಾಗವಹಿಸೋದೇ ಕಷ್ಟ ಸರ್.
ಹ್ಞೂ.
ಬರಬೇಕು ಅವರುವೆ, ಏನೇ ನಮ್ಗೆ ಕಷ್ಟ ಇದ್ರೂ ಕೂಡ.
ಹೌದು.
ಈಗ ನಮಗೂ ಕಷ್ಟ ಇತ್ತು ಸರ್, ಆದರೂ ನಾವು ಬರ್ತಾ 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 ಜನರ ಈಗ ಇಲ್ಲಿ ಬಂದೆ ನಾನು, ಯಾಕೆ ಕರೆದ್ರಿ ನೀವು ಕರೆದ್ರಿ, ಇವತ್ತು ನಾವು ಆಡ್ತಾ ಇದ್ದೀವಿ, ನಮಗೆ ಖುಷಿ ಇದೆ ಸರ್.
ಹಾಂ. ಹೌದು.
ಹಾಗೆ ಇಲ್ಲಿಂದ ಮುಂದಕ್ಕೆ ಮತ್ತೆ ನೀವು ನಮ್ಮನ್ನು ಕಳಿಸ್ಬೋದು.
ಹೌದು.
ಹಿಂಗೆ ಆವಾಗ ಹಂಗೆ ಗುರ್ತಿಸ್ಕೊಂಡು ಗುರ್ತಿಸ್ಕೊಂಡೇ ಹೋಗಬೇಕು. ಕಲಾವಿದರು ಹಿಂದಿರಬಾರ್ದು ನನ್ನ ಅನಿಸಿಕೆ.
ಆಮೇಲೆ ಕಲೆಯನ್ನು ಬೆಳೆಸುವುದರಲ್ಲಿ ಕಲಾವಿದರ ಪಾತ್ರನೂ ಕೂಡ ಬಹಳ ಪ್ರಮುಖ ಆಗಿರುತ್ತಲ್ವ?
ಹಾಂ ಹೌದು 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 ಸರ್. ಅದೇ.
ನಾವು ನಮ್ಮ ಜನಪದ ಕಲೆ ನಶಿಸಿ ಹೋಗ್ತಾ ಇದೆ, ನಶಿಸಿ ಹೋಗ್ತಾ ಇದೆ ಅಂತ ಹೇಳ್ಬಿಡ್ತೀವಿ.
ಹ್ಞೂ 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 ಹ್ಞೂ
ಆದರೆ ನಾವೇ ಅದನ್ನು ಪ್ರಸ್ತುತಪಡಿಸದೇ ಇದ್ದರೆ ಕೇಳುವ ಸಂಖ್ಯೆಯಲ್ಲಿ ಸಿಗುತ್ತೆ.
ಹ್ಞೂ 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 ಕಡಿಮೆ ಆಗ್ಬಿಡ್ತೈತೆ ಸರ್.
ಹಾಂ.
ಆಮೇಲೆ ಈಗಿನ ಯುವಕರು ಅದಿರಲ್ಲ ಸರ್, ಯಾರು ಈ ಬಂತು ಭಜನೆಗೂ ಬರೋದಕ್ಕೆ ಬರೋಲ್ಲ, ಆಸಕ್ತಿನೇ ಇಲ್ಲ. ಒಂದು ವೀರಗಾಸೆ ಇರ್ಬೋದು, ಒಂದು ಶೋಭಾನ ಪದ ಹಾಡ್ತಕ್ಕಂಥ ಹೆಣ್ಮಕ್ಳು ಇರ್ಬೋದು, ಈ ಒಂದು ಒಂದು ಏಜಿನಿಂದ ಇತ್ತಲ ಇಲ್ವೇ ಇಲ್ಲ.
ಹಾಂ.
ಈಗೇನು ನಮ್ಮ ಕಲಾವಿದರು ಇದೀವಿ ಅಂದ್ರೆ ಒಂದು 50 ವರ್ಷ ಮೇಲ್ಪಟ್ಟು ದಾಟ್ತೇವ್ರು ಇದೀವಿ ಅಷ್ಟೇ ಹೊರತು.
ತಾವು ಏನಾದರೂ ಒಂದು ಕಲಾ ತಂಡವನ್ನು ಯುವ ಜನಾಂಗಕ್ಕೆ ರೂಪಿಸೋದಕ್ಕೆ ಹೊರಟಿಲ್ವಾ?
ಮಾಡಿದ್ದೀವಿ ಸರ್, ಇದೆ ಇದೆ ಇದೆ.
ಹಾಂ.
ನಮ್ಮ ಕಲಾವಿದರು ಭಾಳಷ್ಟು ಜನ ಇದ್ದಾರೆ ಸರ್.
ಹಾಂ, ಯುವ ತಂಡವನ್ನು ಕಟ್ಟಿದ್ದೀರಿ.
ಕಟ್ಟಿದ್ದೀನಿ ಕಟ್ಟಿದ್ದೀನಿ ಸರ್.
ಯಾಕೆಂತಂದರೆ ತಾವೇ ಆರಂಭದಲ್ಲಿ ಹೇಳ್ತಿದ್ರಿ, 5ನೇ ಕ್ಲಾಸ್ನಲ್ಲಿ ಇರೋವಾಗ ನನ್ನನ್ನು ಕರೆದುಬಿಟ್ಟು ಪ್ರೋತ್ಸಾಹ ಮಾಡಿದ್ರಿಂದ ನಾನು ಈ ರೀತಿಯಲ್ಲಿ ಮುಂದುವರಿತಿದ್ದೀನಿ ಅಂತ.
ಹಾಂ, ಏ ಇಲ್ಲ ಇಲ್ಲ ಇದ್ದಾರೆ ಸರ್. ಹಾಂ ಹೌದು. ಹ್ಞೂ ಹೌದು ಹೌದು ಸರ್.
ಹಾಗೆಯೇ ತಾವೂ ಕೂಡ ಬೇರೆಯವ್ರನ್ನ ಪ್ರೋತ್ಸಾಹಿಸಬೇಕಲ್ವಾ ಶಂಕರಪ್ಪನವರು?
ಹೌದು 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 ಇದ್ದಾರೆ ನನ್ನ ಶಿಷ್ಯಂದರು ತುಂಬ ಜನ ಇದ್ದಾರೆ ಸರ್.
ಹಾಗೆಯೇ ಶಂಕರಪ್ಪನವರು, ಈಗ ಭಾಳಷ್ಟು ಕಡೆಗಳಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಯಾರು ಇಂತಹದ್ದನ್ನು ಮಾಡ್ತಾರೆ ಅನ್ನೋದು ಗೊತ್ತಿರೋದಿಲ್ಲ.
ಹಾಂ
ಈಗ ತಾವು ನಿಮ್ಮನ್ನು ಎಲ್ಲಿ ಕರೆದ್ರೂ ಕೂಡ ಹೋಗಿ ಪ್ರಸ್ತುತಪಡಿಸ್ತೀರಾ?
ಹ್ಞೂ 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 ಖಂಡಿತ ಖಂಡಿತ ಸರ್.
ತಮ್ಮ ತಂಡದೊಟ್ಟಿಗೆ ಹೋಗಿ ಪ್ರಸ್ತುತಪಡಿಸ್ತೀರಿ.
ಪ್ರಸ್ತುತ ಮಾಡಿದ್ವಿ.
ನಿಮ್ಮನ್ನು ಸಂಪರ್ಕ ಮಾಡೋದು ಹೇಗೆ?
ಒಂದು ನಂಬರ್ ಕೊಟ್ಟಿರ್ತೀವಿ, ಫೋನ್ ನಂಬರ್ ಕೊಟ್ಟಿರ್ತೀವಿ.
ಹಾಂ. ಹಾಂ.
ಆಗ ನನ್ನ ಕರೀತಾರೆ.
ಹಾಂ.
ಈ ಕೇರಳ ರಾಜ್ಯಕ್ಕೂ ಸರ್ಕಾರದಲ್ಲೇ ಕಳಿಸಿದರು ಸರ್ ನನ್ನ. ನೆಹರು ಯುವಕ ಕೇಂದ್ರದಿಂದ
ಹಾಂ.
ರಾಜ್ಯದಲ್ಲಿ 10-10 ಜನನ ಆಯ್ಕೆ ಮಾಡಿತ್ತು. ಅದರಲ್ಲಿ ನಾನು ಆಯ್ಕೆಯಾಗಿ ಕೇರಳ ರಾಜ್ಯದಲ್ಲಿ 10 ದಿವಸ ಇದ್ದು ನಾವು ಕೋಲಾಟ ಮಾಡಿದ್ದು ಸರ್ ಆ ಸಂದರ್ಭದಲ್ಲಿ.
ಹಾಂ. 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 ಹಾಂ.
ಹೀಗೆ ಈ ಕೆಲವರೆಲ್ಲ ವೀರಗಾಸೆ ಮಾಡಿದರು.
ಹಾಂ.
ಆಯಾ ರಾಜ್ಯದವರು, ಅಸ್ಸಾಮಿನವರು ಅಸ್ಸಾಮಿ ಪದಗಳನ್ನ ಆಡ್ತಾಯಿದ್ರು.
ಹಾಂ.
ಎಲ್ಲ ರಾಜ್ಯದ ಕಲಾವಿದರು ಬಂದಿದ್ದರು. ತುಂಬ ಚೆನ್ನಾಗಾಯ್ತು ಸರ್. ಮತ್ತು ಡೆಲ್ಲಿಗೂ ಒಂದು ಸತಿ ಸರ್ಕಾರ ಕಳಿಸಿತ್ತು 130 ಜನ ಕಲಾವಿದರನ್ನು.
ಹಾಂ. ಅಂದರೆ ತಾವು ರಾಜ್ಯದಾದ್ಯಂತ ಅಲ್ಲ, ದೇಶದಾದ್ಯಂತ ಎಲ್ಲ ಕಡೆಯಲ್ಲಿ ಹೋಗಿ ತಮ್ಮ ಕಲೆಯನ್ನು ಪ್ರಸ್ತುತಪಡಿಸಿ ಬಂದಿದ್ದೀರಿ.
ಅದರಲ್ಲಿ ಹಾಂ ಪ್ರಸ್ತುತ ಬಂದಿದ್ದೀನಿ ಸರ್.
ಈಗ ತಮ್ಮ ಊರಿನಲ್ಲೂ ಬಂದು ಈ ರೀತಿಯ ಒಂದು ನಾಟಕಗಳನ್ನು ಅಥವಾ ಜನಪದ ಗೀತೆಗಳನ್ನು ಹಾಡಬೇಕು ಅಂತಂದರೆ, ಈಗ ತಮ್ಮದು ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ಚಿಕ್ಕನವಂಗಲ ಗ್ರಾಮ.
ಹಾಂ ಹ್ಞೂ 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 ಹೌದು ಸರ್, ಹೌದು ಚಿಕನು.
ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದ್ರೆ ಚಿಕ್ಕನವಂಗಲಕ್ಕೆ ಬರಬೇಕಾ?
ಫೋನ್ ಕಾಂಟ್ಯಾಕ್ಟ್, ಈಗೇನು ಫೋನ್ ನಂಬರ್ ಇದೆಯಾ ಸರ್?
ಯಾವ ಫೋನಿಗೆ ಕಾಂಟ್ಯಾಕ್ಟ್ ಮಾಡಬೇಕು?
ಕೊಟ್ಟು ನೋಡಿ ಸರ್, 9242 42 95 63 02.
9242956302 ಈ ನಂಬರ್ಗೆ ಸಂಪರ್ಕ ಮಾಡಿದ್ರೆ ಹೇಳ್ತಾರೆ.
ಹ್ಞೂ ಸರ್, ಹೇಳ್ತಾರೆ.
ಹಾಗೆಯೇ ತಮ್ಮದು ಮಲ್ಲಿಕಾರ್ಜುನ ಜಾನಪದ ಕಲಾ ಸಂಘ ಅಂತ ಮಾಡ್ಕೊಂಡಿದ್ದೀರಿ.
ಜಾನಪದ ಕಲಾ ಸಂಘ ಅಂತ. ಹೌದೌದು ಸರ್.
ತಮ್ಮ ತಂಡವನ್ನು ಕರೆಸಿ ಹಾಡೋದಕ್ಕೂ ಸಾಧ್ಯ ಆಗುತ್ತೆ.
ಹಾಂ ಹಾಂ,
ಈಗ ನಾವು ಆರಂಭದಲ್ಲೇನೋ ಗಣೇಶನ ಸ್ತುತಿಯನ್ನು ಹೇಳ್ಬಿಟ್ವಿ ಶಂಕರಪ್ಪನವರೇ, ಮಂಗಳ ಹಾಡ್ಬೇಕಲ್ವ ಈಗ?
ಓಕೆ ಸರ್. ಹಾಂ, ಮಂಗಳಾರತಿ ಆಡ್ಬಿಡ್ಲಾ?
ಹಾಂ, ಮಂಗಳ ಹೇಗೆ ಹಾಡೋಣ?
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ಅನುದಿನ ಗುರುವಿಗೆ ಅನುಗೂಡಿ ಭಕ್ತಿಯಲ್ಲಿ ಜನನ ಮರಣ ರಹಿತ ಜಂಗಮಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ, ಅಷ್ಟವರ್ಣದ ಶೂಲಭ ಮಾನಿಸ ಜನ್ಮ ಹುಟ್ಟಿ ಬರುವುದೇ ದುರ್ಲಭ. ಕೋಟಾನು ಗುರು ನಮಗೆ ಹುಟ್ಟಿದ ಫಲದಿಂದ ಹುಟ್ಟಿದ ಮಗ ಸಿದ್ಧ ನೆಸರಿಟ್ಟು ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಮನನ್ನು ಹಾಡಿದ್ದೀರಿ. ಈ ಜನಪದ ಕಲೆ ವಿಶ್ವದಾದ್ಯಂತ ಈ ಒಂದು ಕಲಾ ಪ್ರಸ್ತುತಿ ನಡೀಲಿ, ಹಾಗೆಯೇ ಕಲಾ ಪ್ರಕಾರವು ಬೆಳಗಲಿ, ಬೆಳೆಸುವ ನಿಟ್ಟಿನಲ್ಲಿ ತಾವು ಪ್ರಯತ್ನವನ್ನು ಪಡಲಿ ಅನ್ನೋ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಹ್ಞೂ ಹ್ಞೂ ನಮಸ್ಕಾರ. ನಿಮ್ಮ ಆಶೀರ್ವಾದ ಇದ್ರೆ ಇನ್ನೂ ಬೆಳೆಯುತ್ತಿ ಸರ್.
ಹಾಂ.
ನಮಸ್ಕಾರ ಸರ್.
ಇದುವರೆಗೆ ಜಾನಪದ ಪ್ರಕಾರದಲ್ಲಿ ವಿವಿಧ ಜಾನಪದ ಕಲೆಗಳಲ್ಲಿ ಹೆಸರು ಮಾಡಿದ ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಚಿಕ್ಕಾನವಂಗಲದ C.M. ಶಂಕರಪ್ಪ ಅವರೊಂದಿಗಿನ ಸಂವಾದದ ಎರಡನೇ ಭಾಗವನ್ನು ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್.ಆರ್. ಭಟ್.